ಇವ್ರ ಗ್ಯಾಂಗ್ನವರು ಯಾರು cycle ravi ಅವರು ಇದ್ದಾರಲ್ಲ, ಎ ಬಿ ಸಿ ಗ್ರೂಪ್ ಇತ್ತು ಅವ್ರದ್ದು. ಎ ಇವನ್ ಗ್ರೂಪು, ಬಿ ಇನ್ನೊಂದು. ಈ ಸಿ ಗ್ರೂಪ್ ಏನು ಮಾಡ್ತಾರೆ, ರಿಯಲ್ಲಾಗಿ ಎಕ್ಸಿಕ್ಯೂಟ್ ಮಾಡೋರು ಕೆಲಸಗಳನ್ನ. ಬೈದಾಗ ಏನಾಗುತ್ತೆ, ಇವನು ಏನೋ ಏನಾಗೋಗ್ಬಿಡ್ತದೆ, ಏನು ನಾನು ಏನು ಈ ಇನ್ನೊಬ್ಬನ ಹತ್ರ ಹೋಗ್ತೀನಿ ನಾನು, ನಾನೇ ನಾನೇ ಬಾಸು ಕೂತ್ಕೊಂಡು ಏನೋ ಮಾಡ್ತಾವನಿ. ಅಲ್ಲಿ ಕೆಳಗಡೆ ಇದ್ನಲ್ಲ ಪಕ್ಕದಲ್ಲಿ ಆಟೋ ಡ್ರೈವರ್ ಇದ್ನಲ್ಲ, ಅವ್ನು ಕೇಳಿದ್ದಾನೆ, ಹೌದಣ್ಣ ಈ ನನ್ನ ಮಗ ನಮ್ಗೆ ಬಂತು ಅಂದರೆ ಆಟೋ ರಿಕ್ಷಾ ಲೈನ್ ಮೇಲೆ ಹೋಗಕ್ಕೆ ಬಿಡಲ್ಲ ನಮಗೆ. ಇವ್ನು ಇವ್ರಿಗೆಲ್ಲ ಭಾಳ ದೋಸ್ತು, ಇವರೆಲ್ಲ ಒಟ್ಟೊಟ್ಟಿಗೆ ಬೇಜಾನ್ ಕರ್ಮಕಾದಿ ಕರ್ಮಾದಿಗಳು ಮಾಡ್ಕೊಂಡಿದ್ದವ್ರೆ ಇವರೆಲ್ಲ ಫ್ರೆಂಡ್ಸೇ. ಆಮೇಲೆ ಏನು ಮಾಡ್ತಾನೆ, ಹಂಗಂದ ತಕ್ಷಣನೇ ಏಯ್ ಬಾರ ಇಲ್ಲಿ ಪೈಸ ಅವ್ನು ಕರೀತಾನೆ ಚ ಚಕ್ಲಿಗೆ ಇವನು ಪಾಯ ಪಾಯಸ, ಏಯ್ ಬೈಲಿ ತೆಗೆದ್ಬಿಡ್ತಾನ ಅವನು ಇದನ್ನ ಒಂದ ಡ್ರ್ಯಾಗರ್ನ ತೆಗೆದ್ಬಿಟ್ಟಿದ್ದೆ ಚುಚ್ಚುಕ್ ಹೋಗ್ತಾನೆ.
ಹ್ಮ್ ಪಾಯಸ.
ಅಷ್ಟೊತ್ತಿಗೆ ಇವನು ಪಕ್ಕದಲ್ಲಿ ನಿಂತ್ಕೊಂಡಿರ್ತಾನಲ್ಲ ರಾಮ, ಹಾಕದೆ ಹಿಂದ್ಗಡೆಯಿಂದ ಹೊಡೆದು ಇಲ್ಲಿ ಬ್ಯಾಕ್ ಸೈಡು ಅದು ಒಡ ಹಿಂದ್ಗಡೆಯಿಂದ ಹೊಡೆದ ತಕ್ಷಣನೇ ಹಾರ್ಟ್ ಒಳಗಡೆ ನುಗ್ಗಿ ಬಂದ್ಬಿಟ್ಟಿತ್ತು ಅವನಿಗೆ.
ಶಿಟ್. ಹ್ಮ್
ಒಂದೇ ಏಟು, ಜಾಸ್ತಿ ಹೊಡೆದೇ ಇಲ್ಲ ಅವನು.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ bengaluru underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. ಈ ಬೆಂಗಳೂರು underworld ಕಥಾನಕವನ್ನು ನಮ್ಮ ಎದುರುಗಡೆ ಬಿಚ್ಚಿಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಸರ್, ನಾವು cycle ravi ಬಗ್ಗೆ ಮಾತಾಡ್ತಾ ಇದ್ವಿ. ಸೈಕಲ್ ರವಿನ ನೀವು ರಿಪೇರಿ ಮಾಡಿ ಜೈಲಿಗೆ ಕಳಿಸಿರೋದು ನೀವು ಲಾಸ್ಟ್ ಟೈಮ್ ಹೇಳಿದ್ರಿ. ಸೊ ಆ ಟೈಮಲ್ಲಿ ನೀವು ಮತ್ತೆ ಸಿ ಸಿ ಬಿ ವಾಪಸ್ ಹೋಗಿರ್ತೀರಾ ಸರ್ ನೀವು? ಓಕೆ. ಒಂದು ನಿಮಗೆ ಜನರಿಗೆ ಕನ್ಫ್ಯೂಷನ್ ಆಗೋ ಸಾಧ್ಯತೆ ಇರುತ್ತೆ. ಸರ್ ಮುಂಚೆ ಸಿ ಸಿ ಬಿಲಿದ್ರು ಆಮೇಲೆ ಹೊರಗಡೆ ಬಂದಿದ್ರು ಅಂತ ಕೆಲವರು ಅನ್ಕೊಂತೀರಾ
ನಾನು ಫಸ್ಟು ಸಿ ಸಿ ಬಿಗೆ ಹೋಗಿದ್ದೆ ಆವಾಗ
ಆವಾಗ. ಅಲ್ಲ ಸರ್, ಅಂದರೆ ಇದಕ್ಕಿಂತ ಮುಂಚೆ ಒಂದ್ಸಲ ನೀವು ಸಿ ಸಿ ಬಿ ಬಗ್ಗೆ ಹೇಳಿ ನೀವು ಇದ್ದಾಗ ನೀವು ಇದ್ದದ್ದು ಹೇಳಿದಿರಾ. ಬೇರೆ ಬೇರೆ ರೌಡಿಗಳು ಕಥೆ ಬಂದಾಗ ಸರ್ದು ಪ್ರೊಫೈಲ್ ಕೂಡ ಚೇಂಜ್ ಆಗ್ತಾ ಇರುತ್ತೆ.
ಚೇಂಜ್ ಆಗ್ತದೆ. ನಾವು ಆ್ಯಕ್ಚುಲಿ ಫಸ್ಟ್ ಸಿ ಸಿ ಬಿಗೆ ಹೋಗಿದ್ದು ಟೂ ತೌಸಂಡ್ ಒನ್ನಲ್ಲೇ.
ಅವ್ರು ಎಲ್ಲಿದ್ರು? ಹ್ಮ್
ಟೂ ತೌಸಂಡ್ ಒನ್ ಒನ್ನಲ್ಲಿ ಪ್ರಮೋಷನ್ ಆಗುತ್ತೆ, ಹಾಗೆ ಸಿ ಸಿ ಬಿಗೆ ಹೋದ್ವಿ.
ಟೂ ತೌಸಂಡ್ ಒನ್ನಲ್ಲಿ. ಓಕೆ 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 ಕಲಾಸಿಪಾಳ್ಯದಿಂದ ನೀವು ಇನ್ಸ್ಪೆಕ್ಟರಾಗಿ ಅಲ್ಲಿ ಹೋಗ್ತೀರಾ ಸರ್?
ಸಬ್ ಇನ್ಸ್ಪೆಕ್ಟರ್ ಕಲಾಸ್ಪಾಳ್ಯದಲ್ಲಿದ್ದೆ, ಅಲ್ಲಿಗೆ ಸಿ ಸಿ ಬಿಗೆ ಹೋದೆ.
ಹಾಂ ಹಾಂ
ಮತ್ತು ಇನ್ನೊಂದು ಸಾರಿ ಕ ಇನ್ಸ್ಪೆಕ್ಟ್ರಾಗಿ ಬರ್ತೀನಿ ನಾನು ಕಲಾಸ್ಪಾಳ್ಯಗೆ.
ಓಕೆ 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 ಮತ್ತೆ ಹ್ಞೂ
ಆಗ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ, ಆಮೇಲೆ ಮತ್ತೆ ಇನ್ಸ್ಪೆಕ್ಟ್ರಾಗಿ ಬರ್ತೀನಿ ಸಿ ಸಿ ಬಿಯಿಂದ ವಾಪಸ್ಸು.
okay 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 yes sir. So cycle repair ಆದ್ಮೇಲೆ ಹಾಂ ಹಾಂ ನಿಮ್ಮದು ಒಂದು cycle
ಒಂದು ಸೈಕಲ್ಲು ನಮ್ಮದು Kalasipalya to C C B, C C B to Kalasipalya, cycle repair.
Kalasipalya. Okay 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 sir. So ಈ ರವಿದ ಕತೆ ಏನು ಸರ್ ಮುಂದೆ?
ನೋಡಿ, ಅಲ್ಲಿವರೆಗೂ ರಿಪೇರಿ ಆಗಿರಲಿಲ್ಲ ಸೈಕಲ್ಲು.
ಚೆನ್ನಾಗಿ ರಿಪೇರಿ ಆಯ್ತು ಸೈಕಲ್ಲು, ಒಳ್ಳೆ ಹೊರ ಮಾಡಿ ಕಳಿಸಿದ್ವಿ ಪೂರ್ತಿ ಎಲ್ಲ. ಅವನಿಗೆ ಗೊತ್ತಾಯಿತು ಪೊಲೀಸ್ ಅಂದರೆ ಹಿಂಗೆ, ಓಹೋ ಏನೂ ಆಗಲ್ಲ ಇದು ಅನು ಅನ್ನುವಂಥದ್ದು. ನಾವು ಇವು ಇಷ್ಟು ಮಾಡಿದ್ದೀವಲ್ಲ, ಬಿಡ್ತಾನೆ ಅವನು ಬಿಡು, ಇನ್ನೇನು ಸರಿ ಹೋಗ್ತಾನೆ, ಇನ್ನೂ ಮುಂದೆ ಸರಿ ಹೋಗಿ ಯಾಕೆ.
ಹ್ಞೂ
ಆಮೇಲೆ ಅವ್ನಿಗೆ ಹೇಳಿ ಕಳಿಸಿದ್ದು, ನೀನು ಏನಾದ್ರೂ ಅಕಸ್ಮಾತು ನೀನು ಈ ಒಳಗಡೆ ಹೋಗ್ಬಿಟ್ಟು ಮತ್ತೆ ಬೇಲ್ಗೀಲು ಆಳು ಮುಳು ಅಂದ್ಕೊಂಡು ಈಚೆ ಏನಾರು ಬಂದರೆ ಮಾತ್ರ ನಿನಗೆ ಮತ್ತೆ ಬಿಡೋದಿಲ್ಲ ನಾವು, ಈಗ ರಿಪೇರಿ ಮಾಡಿ ಕಳಿಸಿದ್ದೀವಿ, ಆಗ ತೂಕಕ್ಕೆ ಹಾಕ್ಬಿಡ್ತೀವಿ, ಬಿಡೋದಿಲ್ಲ ನಾವು ಅಂತ ಹೇಳಿದ್ವಿ ನಾವು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅರ್ಥ ಆಯಿತು, ಓ ಏನೋ ಮಾಡ್ತಾರೆ ಅವರು ಅಂದ್ಬಿಟ್ಟು ಅಂತ. ಅದಾದಮೇಲೆ ಒಳಗಡೆನೆ ಅಷ್ಟೊತ್ತಿಗಾಗ್ಲೇ ಲಿಂಗನಿಗೆ ಮತ್ತು ಇವನಿಗೆ ಹಲವಾರು ಫ್ರಿಕ್ಷನ್ಗಳು ನಡೀತಾ ಇತ್ತು. ಅದರ್ ದ್ಯಾನ್ this, ನಿಮ್ಗಾಗಲೇ ಬೇರೆ ಹೇಳಿದ್ದೀನಿ ಲಿಂಗನ ಕತೆ ಒಳಗಡೆ.
ಆ ಲಿಂಗನ ಕತೆ ನೀವು ಹೇಳಿದ್ರೆ ಮತ್ತೊಂದ್ಸಲ ಇದ್ರಲ್ಲಿ ಲಿಂಗ ಬರ್ತಾನೆ ಇವ್ರ ಕತೆ ಹೇಳ್ಬೇಕಾದ್ರೆ.
ಹಾಂ ಆ ಲಿಂಗನ ಅದೆಲ್ಲ ಫ್ರಿಕ್ಷನ್ಗಳು ನಡೀತಾ ಇತ್ತಲ್ಲ, ಅದರಿಂದ ಆಚೆ ತುಂಬ ಅವ್ರದ್ದು ಒಂದೂ ವೈರತ್ವಗಳು ಮು ಭಾಳ ಮೇಲಕ್ಕೆ ಆಲ್ಮೋಸ್ಟು ನಡೀತಾ ಇತ್ತದು ಪೂರ್ತಿ. ಆವಾಗ ಅವನೇನು ಮಾಡ್ಬಿಡ್ತಾನೆ, ಆ ಸಮಯದಲ್ಲಿ ಅವನು ಈ ಕೇಸಲ್ಲಿ ಒಳಗೋಗ್ಬಿಟ್ಟಾದ್ಮೇಲೆ ಈಚೆ ಬರೋಕ್ಕೆ ಪ್ರಯತ್ನ ಪಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಆಚೆ ಇವ್ರು ಏನು ಅಂದರೆ, ಇವ್ರ ಕಡೆ ಗ್ಯಾಂಗ್ನವ್ರು ಯಾರು ಸಿಕ್ಕರು ಹೊಡಿತಾರೆ, ಅವ್ರ ಕಡೆ ಗ್ಯಾಂಗ್ನವ್ರು ಇವ್ರ ಕಡೆ ಅವ್ರು ಯಾರು ಸಿಕ್ಕರು ಹೊಡಿತಾರೆ, ಆ ಕಡೆ ಪರಂಧಾಮನ್ ಗ್ಯಾಂಗ್ನವ್ರು ಯಾರು ಸಿಕ್ಕಿದ್ರೆ ಈ ಲಿಂಗನ ಗ್ಯಾಂಗ್ರ ಅವ್ರು ಹೊಡಿತಾರೆ.
ಓಕೆ, ಕರೆಕ್ಟ್.
ಈಗ ಏನಾಗ ಅದೇ ಏನಾಗೋಗ್ಬಿಟ್ಟಿತ್ತು, ಅವ್ರವರೇ ಮೇಯ್ನ್ ಲೀಡ್ರ್ಗಳು ಹೊಡೆದಾಡ್ಕೊಳ್ಳೋಕೆ ಬದಲಾಗಿ ಯಾರ್ಯಾರು ಗ್ಯಾಂಗಲ್ಲಿ ವರ್ಕ್ ಆಗ್ತಾರೋ ಅವ್ರು ಹೊಡೆದ್ಬಿಡು.
ಅವ್ರಿಗೆ ಹೊಡೆದ್ಬಿಡು. ಹ್ಞೂ ಹ್ಞೂ ಹ್ಞೂ
ಮೇಜರ್ ಆಗಿದ್ದಿಲ್ಲಿ ಅಂದರೆ ನಮ್ಮ ಬೆಂಗಳೂರು ಏನು ಈ ಈ ಸೌತ್ನ ಭಾಳ ವಿಶೇಷ ಏನು ಅಂತಂದರೆ, ಯಾರ್ಯಾರು ಹೊಡೆದಾಡ್ಕೋಬೇಕು, ಮರ್ಡರ್ಗಳಾಗಬೇಕು, ಮೇಯ್ನ್ ಇಂಪಾರ್ಟೆಂಟ್ ಅವ್ರು ಅವರು ಅವ್ರು ಕಮ್ಮಿ ಇದರಲ್ಲಿ ಭಾಳ ನಿಧಾನ ಆಗ್ತದೆ. ಅದು ಎಲ್ಲ ಈ ಕೆಳಗಡೆ ಇರ್ತಾರಲ್ಲ ಇವರೆಲ್ಲ, ಅದು ಇದು ಇದಕ್ಕೆ ಮಸಾಲೆ ದೋಸೆಗೆ ಖಾಲಿ ದೋಸೆಗೆ ಹೋಗೋ ಹುಡುಗರು ಇವರೆಲ್ಲ ಚಟ್ನಿ ಸಾಂಬಾರಾಗಿ ಹೋಗ್ಬಿಡ್ತಾರೆ ಇವರು.
ಹ್ಞೂ ಕಾಲಾಳುಗಳು. ಹ್ಞೂ
ಇದು ಸಮಸ್ಯೆ ಆಗ್ಬಿಡುವಂಥದ್ದು.
ಹ್ಞೂ ಹ್ಞೂ
ಇವರೆಲ್ಲ ಕೊನೆಯವರೆಗೂ ಹಂಗೇ ಉಳ್ಕೊಳ್ತಾರೆ. ಅದ್ರ ಕೆಳಗಡೆ ಇವರೆಲ್ಲ ಎಲ್ಲ ಪೂರ್ತಿ ಎಲ್ಲ ಹೊಗೆ ಹಾಕಿಸ್ಕೊಂಡು ಹೋಗ್ಬಿಡ್ತಾರೆ ಇವರು ಟೀಮ್ನವರೆಲ್ಲ, ಕೆಳಗಡೆ ಹುಡುಗರುಗಳು. ಯಾರು ನಾವು ರೌಡಿ ಒಂಥರ ಈ ರೌಡಿಗಳದ್ದು ಫ್ಲೇವರ್ ತಿಳ್ಕೊಂಡು ಒಳಗಡೆ ಹೋಗಿ, ಇಲ್ಲ ಅಚಾನಕ್ಕಾಗಿ ಹೋಗಿ ನಾವು ಕಾಸ್ಕೋ ಅದಕ್ಕೋ ಇದಕ್ಕೋ ಎಲ್ಲಾದರೂ ಹೋಗ್ಯೋ, ಇಲ್ಲ ದುಡ್ಡು ಸುಲಾತಿಗೆ ಹೋಗೋ, ಇಲ್ಲ ಇನ್ನೇನಾದ್ರೂ ರಾಜ್ಯೋತ್ಸವ ಅಣ್ಣಮ್ಮ ಆ ದೇವರು ಈ ದೇವರು ಅಂತೇಳಿ ಅಂತ ಉಸುಲಾತಿಗೆ ಹೋಗೋ, ಇದೆಲ್ಲ ರುಚಿ ಕಂಡು ಯಾರ್ದಾರು ಒಂದು ಕಡೆ ಗುರುತಿಸ್ಕೊಂಡವರೆಲ್ಲ ನನ್ನ ಲೆಕ್ಕ ಅವರೆಲ್ಲ ಮೂಟೆ ಕಟ್ಟಿಸ್ಕೊಂಡು ಸುಮಾರು ಜನ ಹೋಗ್ಬಿಡ್ತಾರೆ.
ಓಕೆ ಓಕೆ
ಈಗಾಗಲೇ ಹಲವಾರು ಕೇಸ್ಗಳು ಹೇಳಿದ್ದೀವಿ. ಈಗ ಸಾಲಿಗೆ ಮತ್ತೆ ಇನ್ನೊಂದಷ್ಟು ಸೇರ್ತವೆ ಇವಾಗ.
ಓಕೆ ಓಕೆ ಹ್ಞೂ
ಯಾವಾಗ ಅವ್ನು ಜೈಲಿಗೆ ಹೋಗ್ತಾನಲ್ಲ, ಜೈಲಿಗೆ ಹೋಗ್ಬಿಟ್ಟು ಆದ ತಕ್ಷಣ ಏನಾಗುತ್ತೆ, ಹೊರಗಡೆ ಇವನೇನೇನು ಹೇಳ್ತಾನೋ ಅದನ್ನೆಲ್ಲ ಉಸಲಾತಿಗಳು ಮಾಡಬೇಕು, ಜೈಲ್ ಹತ್ರ ತೊಗೊಂಡೋಗಿ ಕೊಡಬೇಕು, ಜೈಲಿಗೆ ಬಟ್ಟೆ ಊಟಗಳು ಅಲ್ಲಿ ಬೇಕು ಬೇಡದ್ದೆಲ್ಲನೂ ಸಪ್ಲೈ ಮಾಡಬೇಕು. ಯಾರು ಅದನ್ನ ಮಾಡ್ತಾರೋ ಸರಿಯಾಗಿ ನೆಕ್ಸ್ಟ್ ಆಚೆ ಬಂದಾಗ ಅವ್ನು ನೋಡ್ಕೋತಾನೆ ಇವನು.
ಕರೆಕ್ಟು.
ಇಲ್ಲ ಅಂತಂದ್ರೆ ಯಾರು ಹೋಗಲ್ವ ಜೈಲಲ್ಲಿದ್ದಾಗ, ಇವ್ನು ಯಾರೂ ಕೆರೆ ಮಾಡೋದಿಲ್ಲ. ಆ ಥರ ಈ ರೌಡಿಸಮ್ಗಳಲ್ಲಿ ಜೈಲಲ್ಲಿ ಹೋದಾಗ ಏನು ಬೆ ವಾರಕ್ಕೆ ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಹೋಗ್ತಾರೆ ಜೈಲ್ ಹತ್ರ. ಏನು ಬೇಕು, ಏನು ಕತೆ, ಏನಾದ್ರು ವಿಚಾರ ಹೇಳ್ತಾನೇನೋ, ನಮ್ಗೆ ಏನಾರು ಹೇಳಿದ್ರೆ ಇನ್ಯಾರ ಹತ್ರ ಹೋಗಿ ದುಡ್ಡು ವಸೂಲು ಮಾಡ್ಬೋದೇನೋ, ಇದಕ್ಕೆ ಅರ್ಧ ಜೈಲಿಗೆ ಬರ್ತಿದ್ರು.
ಹ್ಞೂ ಹ್ಞೂ
ಆ ಅಂಥ ಸಮಯದಲ್ಲಿ ನಾವು ಜೈಲ್ ಹತ್ರ ನಾವು ಕಾಯ್ಕೊಂಡು ಕೂತ್ಕೊಂಡು ಅಲ್ಲೂ ಸರಿಯಾಗಿ ಹಿಡ್ಕೊಂಡು ಚೆನ್ನಾಗಿ ರಿಪೇರಿ ಮಾಡಿ ಅಲ್ಲೇ ಬ ಡ ಅವ್ರನ್ನ ಹಿಡಿದು ಹೊಡೆದು ಒಂದು ಪ್ರಿಪ್ರೇಷನ್ ಆಫ್ ಡಕಾಯ್ತಿ ಹಾಕಿ ಅಲ್ಲೇ ಪರಪ್ ನಗರ ಪೊಲೀಸ್ ಸ್ಟೇಷನ್ ಕೊಡ್ತಿದ್ವಿ.
ಹ್ಞೂ ಹ್ಞೂ
ಅವ್ರನ್ನ ಅಲ್ಲಿ ಕಾಂಪೌಂಡಿಂದನೇ ಬಿಡ್ತಿರ್ಲಿಲ್ಲ ನಾವು.
ಅವ್ರು ಯಾ ಉಸು, ಅಯ್ಯೋ ನನ್ನ ಮಕ್ಕಳ ನೀವು ಬಂದ್ಬಿಟ್ರನೋ, ಹೌದಣ್ಣ ಓತೆ ಎಲ್ಲ ಹಿಡ್ದಾಕ್ಬಿಟ್ರು. ಈ ಭಯ ಶುರುವಾಯ್ತು ಅಲ್ಲಿ.
ಓಕೆ
ಓ ಜೈಲ್ ಕಾಂಪೌಂಡ್ ಹತ್ರ ಬಂದು ಒಳಗಡೆ ಬಂದು ಎಲ್ಲ ಮಾತುಕತೆ ವಾಗ್ ಎಲ್ಲ ಮಾಡಿಕೊಂಡು ಇವರೆಲ್ಲ ಕತೆಗಳು ಕೇಳ್ಕೊಂಡು ಆಚೆ ಹೋದ್ರು. ಇಲ್ಲಿಗೆ ಬಂದ್ರು ಇವ್ರು ಬಿಡಲ್ಲ, ಇವ್ರು ನಮ್ಮನ್ನು ಮಾ ನಮ್ಮನ್ನ ಮತ್ತೆ ಇಲ್ಲಿ ಮೂಟೆ ಕಟ್ಟಿ ಒಳಗೆ ಬಿಸಾಕ್ತಾರೆ ಅನ್ನುವಂಥದ್ದು ಭಯ ನಾವು ಮಾಡಬೇಕಾಗಿತ್ತದು ಸಿ ಸಿ ಬಿ.
ಸರ್, ಇದು ಈಗಲೂ ಮಾಡ್ತಾರಾ ಸರ್ ಇದನ್ನ?
ಸರ್, ಇದು real police actually. Real police ಇದ್ದರೆ ಮಾಡ್ತಾನೆ. ಯಾರು ರಿಯಲಿಸ್ಟಿಕ್ ಪೊಲೀಸ್ ಅಲ್ವೋ, ಅವನ ಪೊಲೀಸ್ ಸ್ಟೇಷನ್ನು, ಅವನ ಅವನ ಕೇಸು, ಅವನದು ಅವನ ಅವನ ಒಂದು ಏನು ಉಜಿ ಕಾಸು ಹಾಕೋದು ಉಂಡಿ, ಆಮೇಲೆ ಅಷ್ಟೇ ಅವನ ಪೊಲೀಸ್ ಸ್ಟೇಷನ್ ಇಷ್ಟು ಮಾಡ್ತಾರಲ್ಲ, ಅವ್ರು ಇದೆಲ್ಲ ಮಾಡೋಕ್ಕಾಗೋದಿಲ್ಲ.
ಮಾಡಲ್ಲ. ಹ್ಞೂ
ಭಾಳ ಇದನ್ನೆಲ್ಲ ಮಾಡಬೇಕು ಅಂದರೆ ನಾವು ಕ we are working under a commissioner. ನಾವು ಕಮಿಷನರ್ಗೆ ಕೆಲಸ ಮಾಡುವಂಥದ್ದು, ಹೌದಲ್ವಾ?
ಹ್ಞೂ ಹೌದು,
D C P, A C P, ಅದಾದಮೇಲೆ ಕಮಿಷನರ್, ಜಾಯಿಂಟ್, ಅವ್ರ ಮೇ ಅವ್ರಿಗೆ ನೇರಕ್ಕೆ ಮಾಡುವಂಥವ್ರು. ಆವಾಗ ಎಲ್ಲಿ ಬೇಕಾದರೂ ಮಾಡ್ಬೋದಲ್ಲ ನಾವು. ಬೆಂಗಳೂರಿಗೆ ಒಳ್ಳೆ ನಮಗೆ ಹೆಸರು ಬರಬೇಕು ಅಂದರೆ, ಬೆಂಗಳೂರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂದಾಗ Bengaluru ಕಮಿಷನರ್ಗೆ ಅಪ್ಪ ಹೌದಪ್ಪ ಒಳ್ಳೆಯವ್ರು ಇದ್ದಾರೆ, ಕೆಲಸ ಮಾಡ್ತಾರೆ ಇವರೆಲ್ಲ, ಎಲ್ಲಿ ಬೇಕಾದರೂ ಹೋಗಿ ಹಿಡ್ದು ಹಿಡ್ದು ಎತ್ತಿ ಒಳಗೆ ಬಿಸಾಕಿ ಈ ಆಚೆ ಇರೋಕೆ ಬಿಡಲ್ಲ ಅವರು, ಗಟ್ಟಿ ಇದ್ದಾರೆ ಅವರು, ಕಾಂಪ್ರಮೈಸ್ ಇರಲ್ಲ ಇವರೆಲ್ಲ ಅನ್ನುವಂಥದ್ದು ಅವ್ರಿಗೂ ಬರುತ್ತಲ್ಲ.
correct correct exactly
ಮತ್ತು ಆ ಥರ ಮಾಡಬೇಕು ಪೊಲೀಸಿಂಗ್ನ, ವ್ಯಾಪ್ತಿ ಮೀರಿ ಮಾಡಬೇಕು. ಈಗ ನಾವು ಸುಮ್ಮನೆ ನಾವೇ ಒಂದು ಕಾಂಪೌಂಡ್ ಹಾಕೊಂಡು ಕೂತ್ಕೊಬಿಟ್ರೆ ಆಗೋದಿಲ್ಲ ಬೆಂಗಳೂರು ಸಿಟಿನಲ್ಲಿ. ಇದೆಲ್ಲೋ ಹಳ್ಳಿ ಪೊಲೀಸ್ ಅಲ್ಲ ಇದು, ಇದೆಲ್ಲ ಒಂಥರ ಒಂದು ಪೊಲೀಸ್ ಸ್ಟೇಷನ್ ಇದೆ Bengaluru city.
correct correct correct
It is only one police station. ಆ ಥರ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ಬೇಕು ನಾವು. ಇಲ್ಲ ಅಂತಂದರೆ ಇಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಸುಮ್ಮನೆ ಬಂದು ಇಲ್ಲಿ ವೇಸ್ಟು ಅವರು. ಇಲ್ಲೆಲ್ಲ ಬಂದು ಇಲ್ಲಿ ಕೂತ್ಕೊಂಡು ನಾನು ಪೊಲೀಸ್ ಕೆಲಸ ಮಾಡ್ತೀನಿ ಅಂದರೆ that is I think ಅದು ಅದೇನೋ ಅದೆಲ್ಲ ಬೆಲೆ ಇಲ್ಲದೆ ಇರುವಂಥದ್ದು ಬಿಡಿ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವುಗಳು ಅಲ್ಲಿ ನಿರಂತರವಾಗಿ ಹೋಗಿ ಹೋಗಿ ಅಲ್ಲಿ ಹಿಡಿದು ಹಿಡಿದು ಈ ಥರ ಹೋದಾಗ ಚೆನ್ನಾಗಿ ರುಬ್ಬಿ ಎತ್ತಾಕೊಂಡು ಅಲ್ಲೇ ಕೊಡುವಂಥದ್ದು, ಇಲ್ಲ ನೆಕ್ಸ್ಟ್ ಇಲ್ಲಾಂದ್ರೆ ಮಡಿವಾಳ ಪೊಲೀಸ್ ಸ್ಟೇಷನ್ ಕೊಡುವಂಥದ್ದು, ಈ ಥರ ಮಾಡಿದಾಗ ಏನಾಗ್ತಾಯಿತ್ತು, ಅವ್ರಿಗೆ ಕಮ್ಯುನಿಕೇಷನ್ಗಳು ಡ್ಯಾಮೇಜ್ ಆಗಿಬಿಡ್ತಾಯಿತ್ತು. ಜೈಲ್ ಹತ್ರ ಹೋಗೋದು, ಇವರು ರವಾನೆ ಮಾಡೋದು, ಇಲ್ಲಿ ತೊಗೊಂಡೋಗಿ ಕೊಡೋದು, ಇನ್ಯಾರಿಗೋ ಫೋನ್ ಮಾಡೋದು, ಅಲ್ಲೇ ಆಚೆಯಿಂದನೇ ಮಾತಾಡ್ಸೋದು, ಥ್ರೆಟ್ ಹಾಕ್ಸೋದು.
ಹ್ಞೂ ಫೋನು ಕೊಡ್ತಿದ್ರ ಸರ್ ಅಲ್ಲಿ ಹೋಗಿ?
ಹೌದು, ಒಳಗಡೆ ಇದರಲ್ಲೇ ಸ್ಪೀಕರ್ ಹಾಕ್ಬಿಟ್ಟು ಹಿಂಗೆಲ್ಲ ಮಾಡಿ ಆನ್ ಆನ್ ಮಾಡಿಸೆಲ್ಲ ಮಾತಾಡಿಸುವಂಥದ್ದೆಲ್ಲ ಇತ್ತಾಗ.
ಓಕೆ ಓಕೆ
ಹೊಸ ಸ್ಪೀಕರ್ ಫೋನ್ಗಳು ಬಂದು ನೋಡಿ, ಆಗೆಲ್ಲ ಇದೊಂದು ಅವಳಿ ಇತ್ತಲ್ಲಿ. ಆನ್ ಮಾಡಿಬಿಡೋದು, ಆನ್ ಆಚೆ ನಿಂತ್ಕೊಂಡು ಒಳಗಡೆಯಿಂದ ಆವಾಜ್ ಹಾಕೋದು. ಇವನು ಈಚೆ ಎಂಟ್ರಿ ರೂಮಲ್ಲಿ ಇರ್ತಾನೆ. ಕೆಲವಷ್ಟೆಲ್ಲ ಎ ಗ್ರೇಡ್ ರೌಡಿಗಳಿಗೆಲ್ಲ ಇಂಟರ್ವ್ಯೂ ಎಲ್ಲ ಒಳಗಡೆಗೆ ಹೋಗ್ಬಿಡೋರು.
ಓಕೆ
ಅವ್ರು ಯಾರು ಎಂಟ್ರಿ ರೂಮಿಗೆ ಬರ್ತಿರ್ಲಿಲ್ಲ. ಎ ಗ್ರೌಡೀಸ್ ಎಲ್ಲ, ಎ ಗ್ರೇಡ್ ರೌಡಿ ಎಲ್ಲ ಡೈರೆಕ್ಟ್ ಒಳಗಡೆ ಹೋಗಿ ಅಲ್ಲೊಂದು ರೂಮ್ಗಳಿದೆ, ಪ್ರೈವೇಟ್ ರೂಮ್ಗಳು, ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಬಂದ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅಲ್ಲಿ ಈಗ ಯಾರ್ಯಾರು ಹೋಗೋರೆ ಅದ್ರೊಳಗಡೆ ಹೋಗಿರುವಂಥವ್ರನ್ನೇ ನಾವು ಭಾಳ ಇಂಪಾರ್ಟೆಂಟಾಗಿ ಹಿಡ್ಕೊಂಡು ಅವ್ರಿಗೆ ಚಟ್ನಿ ಸಾಂಬಾರು ಮಾಡ್ತಿದ್ದು.
ಅವ್ರು ಮೊದಲನೇ ಎಂಟ್ರಿನಲ್ಲಿರೋರು ಪಾಪ ಕಾಂಜಿ ಪಿಂಜಿಗಳು. ಅವರು ಒಳಗಡೆ ಹೋಗ್ತಾನೆ ನೋಡಿ, ಅದು ಎ ಗ್ರೇಡ್ ರೋಡಿಗಳಿಗೆ ಒಳಗಡೆ ಹೋಗಿ ಮಾತುಕತೆ ಮಾಡಿಕೊಂಡು ಕಾನ್ಸ್ಪಿರಸಿಗಳು ಮಾಡಿ ಈಚೆ ಬರ್ತಾರಲ್ಲ, ಅವ್ರಿಗೆ ನಮಗೆ ಭಾಳ ಇಂಪಾರ್ಟೆಂಟ್ ಅವರು.
ಬಟ್ ಅಲ್ಲಿ ಸರ್, ಈಗ ಅಲ್ಲಿ ಒಳಗಡೆ ಎ ಗ್ರೇಡ್ ರೋಡಿಗೆ ಒಳಗಡೆ ರೂಮ್ ಕೊಟ್ಟು ನೀವು ಮಾತಾಡೋಕ್ಕೆ, ಮೀಟಿಂಗ್ ಮಾಡೋಕ್ಕೆ ಜಾಗ ಕೊಟ್ಬಿಟ್ರೆ ಅದು ಒಂಥರ ನೀವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಂಗಲ್ಲ ಸರ್ ಪ್ಲ್ಯಾನ್ ಮಾಡೋಕ್ಕೆ ಅದು.
ಅಲ್ಲ, ತುಂಬ ಜನ ಅಡ್ವೊಕೇಟ್ಗಳು ಅಲ್ಲೇ ಮಾತಾಡ್ತಾರೆ. ಆಮೇಲೆ ಫ್ಯಾಮಿಲಿಗಳು ಕೆಲವು ಜನಕ್ಕೆ ಅಲ್ಲೇ ಕಳಿಸಿ ಮಾತಾಡಿಸ್ತಾರೆ.
ಓಕೆ ಓಕೆ ಓಕೆ
ಅದೊಂದು ಒಂದಿದೆ, ಅವ್ರಿಗೆ ಮಾತಾಡ್ಕೊ ಅವಕಾಶ ಮಾಡಿಕೊಡುವಂಥದ್ದು ಒಂದು ಜೈಲಿನವ್ರಿಗಿದೆ.
ಒಂದು ಪ್ರಾವಿಷನ್ ಇದೆ.
ಯಾರಿಗೆ ಮಾಡಿಕೊಡ್ಬೇಕು ಅವ್ರಿಗೆ ಮಾಡಿಕೊಡ್ಬೇಕು. ಈ ರೌಡಿಗಳಿಗೆ, ಆಮೇಲೆ ಸೈಕೋಪಾತ್ ಕಿಲ್ಲರ್ಸ್ಗಳಿಗೆ, ಆಮೇಲೆ ರೆಗ್ಯುಲರಾಗಿ ಸುಪಾರಿ ಕಿಲ್ಲರ್ಗಳು ಮಾಡಿಕೊಡ್ಬಾರ್ದು. ಅವ್ರಿಗೆ ಮಾಡಿಕೊಟ್ರೆ ನಾವು ಎಂಟರ್ಟೈನ್ ಮಾಡ್ದಂಗೆ ಆಗುತ್ತೆ.
ಮಾಡ್ದಂಗೆ. ಆಮೇಲೆ ಇನ್ನೊಂದು ಸರ್ ಈಗ ಹೌದೌದು
ಫ್ಯಾಮಿಲಿ ಇರ್ತಾರೆ ಪಾಪ, ಏನೋ ಗಂಡ ಹೆಂಡ್ತಿರ್ ಜಗಳ, ಅಣ್ಣ ತಮ್ಮಂದಿರ ಜಗಳ, ಮರ್ಡ್ರಾಗಿರ್ತವೆ, ಏನೋ ಆವೇಶದಲ್ಲಿ ಮಾಡ್ಕೊಬಿಟ್ಟಿರ್ತಾರೆ. ಅವೆಲ್ಲ ನಾವು ಅಂಥದ್ನೆಲ್ಲನೂ ತುಂಬ ಇದಾಗಿ ತಗೊಳಕ್ಕೆ ಹೋಗಲ್ಲ ಅಂಥ ಕೇಸಸ್ಗಳನ್ನ.
ಕರೆಕ್ಟ್ ಸರ್. ಆಮೇಲೆ ಅವ್ರು ಏನು ಮಾತಾಡ್ತಾರೆ ಈಗ ಫಾರ್ ಎಕ್ಸಾಂಪಲ್ ನೀವು ಕೊಟ್ಟಿದ್ದೀರಿ ಅಂದರೆ ಅವ್ರು ಏನು ಮಾತಾಡ್ತಾರೆ ಅಂತ ಅಂದ್ರೆ ಅದು ಅಂದರೆ ಈಗ ಅವರು ಅಂದರೆ ಏನಾದರೂ ಈಗ ಅಂದರೆ ಈಗ ಆ್ಯಂಟಿ ಸೊಸೈಟಿ ಏನಾದರೂ ಮಾತಾಡ್ತಾರೆ ಅಂತ ಅದನ್ನು ಪತ್ತೆ ಹಚ್ಚೋಕ್ಕೆ ಅದಕ್ಕೊಂದು ಪ್ರಾವಿಷನ್ ಇದೆಯಾ ಸರ್? ಅಲ್ಲಿ ಅವ್ರು ಪೊಲೀಸರು ಇರ್ತಾರೆ ಹೆಂಗೆ ಸರ್?
ಇಲ್ಲ, ಆ ಥರದ್ದೇನು ನಾವು ನೋಡಿಲ್ಲ. ಒಳಗಡೆ ಕೂತ್ಕೊಂಡು ಮಾತಾಡ್ತಾರೆ. ಆಮೇಲೆ ಅಲ್ಲೇನು ಜೈಲು ಅಂತಂದರೆ ಒಳಗಡೆ ಹೋದ ತಕ್ಷಣ ಅವ್ರ ಫ್ಯಾಮಿಲಿ ಥರ ನೋಡ್ಕೊಬಿಡ್ತಾರಲ್ಲ ಅವ್ರನ್ನ. ಅದರಿಂದ ಏನೋ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಇವ್ರು ಯಾರು ಇಂಟರ್ವ್ಯೂನ ಆಗೋಕೆ ಹೋಗೋದಿಲ್ಲ.
Okay okay
ಅವ್ರ ಪಾಡ್ಗೆ ಅವ್ರು ಏನೇನು ಬೇಕೋ ಅದು ಮಾಡ್ಕೊ ಮಾತಾಡ್ಕೊಂಡು ಬರ್ತಾರೆ. ನಾವು ಅಲ್ಲಿ ಮಾತಾಡ್ಕೊಂಡು ಬರೋಕೆ ಹೋಗೋದೇ ರೋಗ್ಸ್ ಕೆಲಸಕ್ಕೆ ಹೋಗೋದೇ ಹೋಗೋದೇ ಅಂತಲೇ ನಾವು ಹಿಡ್ಕೊಂಡು ಅವ್ರಿಗೆ ಚೆನ್ನಾಗಿ ಚಚ್ಚಿ ರುಬ್ಬಿ ಒಳಗಾಗ್ತಿದ್ದು.
okay okay okay
ಬೇರೆ ಇನ್ನೇನು ಘನಕಾರ್ಯ ಇನ್ನೇನು ಮಾಡೋಕ್ಕಾಗುತ್ತೆ ಒಳಗಡೆ, ಅದೇ ಮಾಡೋಕ್ಕಾಗೋದು. ಅವರು ಬಂದು ಇನ್ನೇನಾರು ಮಾಡ್ತಾರೆ, ಇನ್ನೇನಾರು ವಿಚಾರ ಹೇಳ್ತಾರೆ ಅಂತ.
correct
ಹಾಗೆ ನಾವು ಅಂತ ಒಂದು ಮಾಡಿದಾಗ ಒಂದಷ್ಟು ಜನ ಎಲ್ಲನೂ ಹಿಡಿದು ಹಿಡಿದು ಚೆನ್ನಾಗಿ ಚಚ್ಚಿ ಒಳಗಡೆಗೆ ಹಾಕ್ತಾಯಿದ್ವಿ ಇವನ ಕೇಸ್ ಒಳಗಡೆ. ಆವಾಗ ಅವ್ರಿಗೆಲ್ಲ ಏನಾಗ್ತಿತ್ತು, ಫೈನಾನ್ಷಿಯಲ್ಲು ಇದೆಲ್ಲ ಕಟ್ಟಾಗ್ಬಿಡೋದು. ಅವ್ರಿಗೆ ಒಳಗಡೆ ದುಡ್ಡು ಬೇಕಾಗಿತ್ತಲ್ಲ, ದುಡ್ಡಿತ್ತು ಅಂದರೆ ಒಳಗಡೆ ಎಸ್ಟಾಬ್ಲಿಷ್ ಮಾಡಿಬಿಡ್ತಾನೆ ಒಳಗಡೆ ತುಂಬ ಜಾಸ್ತಿ ಜೈಲೊಳಗಡೆ.
correct. ಹ್ಞೂ ಹ್ಞೂ ಹ್ಞೂ
ಒಂದಷ್ಟು ಜನ ಹುಡುಗನ ಇಟ್ಕೋತಾನೆ, ಅವ್ನು ಹಿಂದೆ ಹೋದರೆ ಅಷ್ಟು ಜನ ಒಂದು ಇಪ್ಪತ್ತು ಜನ ಹೋಯ್ತಾರೆ ತಾರೆ. ಆಮೇಲೆ ಅವ್ನ ರೂಮಲ್ಲಿ ಏನು ಅವ್ನ ಬಟ್ಟೆ ಒಗಿಕ್ಕೆ ಒಂದು ಐದು ಜನ ಇರ್ತಾರೆ, ಮಸಾಜ್ ಮಾಡೋಕೆ ಒಂದು ಐದು ಜನ ಇಟ್ಕೋತಾನೆ. ಹಿಂಗೆ ಅಲ್ಲೇ ಅವ್ರದ್ದೇ ಆದಂಥ ಒಂದು ಕಿಂಗ್ಡಮ್ ಮಾಡ್ಕೊಬಿಡ್ತಾರೆ ಫುಲ್ಲು ಪೂರ್ತಿ. ಎಣ್ಣೆ ಸ್ನಾನ ಮಾಡ್ಸೋಕ್ಕೆ ಒಂದು ನಾಲ್ಕು ಜನ ಇಟ್ಕೋತಾನೆ. ಹೇಗಿದೆ ಈಗಲೂ ಇದು ಈ ಜೈಲು ಇರೋವರೆಗೂ ಇದಿದ್ದೇ ಇರುತ್ತೆ ಇದು.
ಓಕೆ ಹ್ಞೂ
ಹಾಂ, ಅದನ್ನು ಯಾರು ಯಾರು ಬಂದ್ರೂ ನನ್ನ ಲೆಕ್ಕದಲ್ಲಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಹಾಂ, ಅದು ನಡೆದೇ ನಡೆಯುತ್ತಿದ್ದು ಈ ಥರದ್ದೆಲ್ಲ ಪೂರ್ತಿ ಕಂಪ್ಲೀಟು. ಅದೇ ಆದಂಥ ಹೈರಾರ್ಕಿಗಳಿದ್ದಾವೆ ಬೇಜಾನ ಇರ. ಅದಕ್ಕೋಸ್ಕರನೇ ಇದನ್ನೆಲ್ಲ ಮಾಡೋಕ್ಕೆ ಕೆಲವು ಜನ ಹೋಗ್ತಾರೆ ಒಳಗಡೆಗಲ್ಲೆಲ್ಲ.
ಓಹೋ
ಹಾಂ, ಹಾಗೆ
ಸರ್, ಇದ್ರ ಬಗ್ಗೆ ನಾವು ಇನ್ನೊಂದ್ಸಲ ಮಾತಾಡೋಣ ಸರ್, ನಾನು ನೆನಪಲ್ಲಿ ಇಟ್ಕೊಳ್ತೀನಿ. ನನಗೇನಂದ್ರೆ ಸರ್, ಒಂದು ಕಂಪ್ಯಾರಿಟಿವ್ ಸ್ಟಡಿ ಮಾಡೋಣ ಸರ್. ಈಗ ಅಮೆರಿಕ ಜೈಲ್ ಹೆಂಗಿದೆ ಫಾರ್ ಎಕ್ಸಾಂಪಲ್, ಅಥವಾ ಚೈನಾ ಜೈಲ್ ಹೆಂಗಿದೆ, ಅಥವಾ ಬೇರೆ ಯಾವುದೋ ಪಾಕಿಸ್ತಾನ್ ಜೈಲ್ ಹೆಂಗಿದೆ ಫಾರ್ ಎಕ್ಸಾಂಪಲ್, ಈ ಥರ ಎಲ್ಲ ಕಡೆ ಈ ಥರ ಸಿಸ್ಟಮ್ ಇರುತ್ತಾ, ಅಥವಾ ಇಂಡಿಯಾದಲ್ಲಿ ಮಾತ್ರ ಈ ಸಿಸ್ಟಮ್ ಇದೆಯಾ, ಅಥವಾ ನಮ್ಮ ದೇಶದಲ್ಲಿ ಈಗ ತಿಹಾರಲ್ಲಿ ಈ ಥರ ನಡೆಯುತ್ತಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ ಸರ್. ಸೊ ಆ ಪ್ರಶ್ನೆ ಇಟ್ಕೊಂಡು ನಾವು ಇನ್ನೊಂದ್ಸಲ ಚರ್ಚೆ ಮಾಡೋಣ, ಜೈಲ್ದೇ ಮಾತಾಡೋಣ sir.
ನಾವೊಂದು ಪೂರ್ತಿ ಜೈಲೇ ಮಾತಾಡೋಣ, national jail and international jails ಮಾತಾಡೋಣ.
ಹಾಂ, international jail ಮಾತಾಡೋಣ ಸರ್.
ಹಾಗೆ ಇದು ತುಂಬ ಎದುರಿಸಿ ನಾವು ಮಾನಿಟ್ರ್ಗಳು ಮಾಡ್ತಾಯಿದ್ವಿ ಪೂರ ಹಾಗೆಲ್ಲ.
ಅದಾದಮೇಲೆ ಏನಾಗೋಯ್ತು, ಟೂ ತೌಸಂಡ್ ಒನ್ನು ಟೂವರೆಗೂ ಅಲ್ಲಿ ಅಲ್ಲಿದ್ದಾಗ ನಾನೊಂದು ಆಪ್ರೇಷನ್ನು ಬೇರೆ ಅಲ್ಲಿ ಏನಾಗೋಯ್ತು ಅಂದರೆ ಡಿಸ್ಟರ್ಬ್ ಆಗೋಕೆ ಶುರುವಾಯ್ತು ನಮ್ಗೆ. ಅಲ್ಲಿ ಏನೂ ಇರಲಿಲ್ವಲ್ಲ, ನನ್ನನ್ನು ಏನು ಮಾಡ್ಬಿಟ್ರು ಇಮಿಡಿಯೇಟಾಗಿ ಶಿವಾಜಿನಗರಕ್ಕೆ ಹಾಕ್ಬಿಟ್ರು.
ಓ, ಸಿ ಸಿ ಬಿನಲ್ಲಿ ಏನೂ ಇರಲಿಲ್ಲ ಅಂತನಾ?
ಅಲ್ಲಿ ಅಂದರೆ ಇಲ್ಲ, ಅವನು ಇಡಿಸ್ಲೇ ಇಲ್ಲ ನನ್ನನ್ನು. ಅಲ್ಲಿ ಮ್ಯಾಕ್ಸಿಮಮ್ ಅಂದರೆ ನನ್ನ ಲೆಕ್ಕ ಒಂಬತ್ತು ತಿಂಗಳಿದ್ದೆ ಅಷ್ಟೇ. ಈ ಇದೆಲ್ಲ ಒಂದಷ್ಟು ಜನಕ್ಕೆ ಒಂದಷ್ಟೆಲ್ಲ ಸಿಪೇರಿ ಮಾಡಿ ಅಷ್ಟೊತ್ತಿಗೆ ಪಂಚರ್ ಹಾಕಿ ಅವ್ರಿಗೆಲ್ಲನೂ ಬ್ಲೋ ಹೊಡಿಯೋ ಅಷ್ಟೊತ್ತಿಗೆ ಅಲ್ಲಿಂದ ನಾನು ಶಿವಾಜಿನಗರಕ್ಕೆ ಹಾಕ್ಬಿಟ್ರು. ಅಲ್ಲಿ ಶಿವಾಜಿನಗರದಲ್ಲಿ ನಮ್ಮ ಮೀಸೆ ನಾಗರಾಜ್ ಅವರು ಇದ್ದಾರಲ್ಲ, ಅವರು ಕೊಸಾವಾಗ ಹೋಗ್ಬಿಟ್ರು.
ಹಾಂ ಹೌದು.
ಅವರು ಇದು ಇಂಟರ್ನ್ಯಾಷನಲ್ ಪೀಸ್ ಕೀಪಿಂಗ್ ಕೋರ್ಸ್ಗೆ ಕೊಸಾವಾಗ ಹೋಗ್ಬಿಟ್ರು ಅವರು.
ಓಹೋ ಹೋ. ಓಕೆ ಓಕೆ ಹಾಂ.
ಅಲ್ಲಿಗೆ ನನ್ನ ಹಾಕ್ಬಿಟ್ರು ಶಿವಾಜಿನಗರಕ್ಕೆ.
ಹ್ಞೂ ಹ್ಞೂ
ಅಲ್ಲಾಗಲೇ ಒಂದು ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಆಗಿತ್ತು, ಒಂದು ಸ್ವಲ್ಪ ಸಣ್ಣ ಪುಟ್ಟ ಅಷ್ಟು ರಜದಲ್ಲಿದ್ದರು ಅವರು.
ಹ್ಞೂ ಹ್ಞೂ
ಅವಾಗ ನಾನು ಅಲ್ಲಿಗೆ ಹೋದೆ ಶಿವಾಜಿನಗರಕ್ಕೆ. ಆದ್ರೂ ನಾನು I am continuing the work, ಬಿಡಲಿಲ್ಲ ನಾನು ಅದನ್ನು.
ಓಕೆ
ಇದು ಬಿಡೋದು ಬೇಡ ಅಂತೇಳಿ ಅಂತ I started to working out ಮಾಡ್ತಾಯಿದ್ದೆ ನಾನು. ಆಮೇಲೆ ಅಲ್ಲಿ ಕೆಲವು ಜನ, ಆಮೇಲೆ ನಮ್ಮ ಮಲಿ ಭಾಷೆ ಇನ್ನೊಬ್ಬ ಮಲಿ ಭಾಷೆ ಇದ್ದರು, ಅವ್ರು ಬಂದು ಕಮರ್ಷಿಯಲ್ ಸೀಟಿಗೆ ಬಂದುಬಿಟ್ರು. ಆಮೇಲೆ ಇನ್ನೊಂದು ಒಬ್ಬರು ಅಲ್ಲೇ ಉಳ್ಕೊಂಡ್ರು, ಮೂರ್ನಾಲ್ಕು ಜನ. ಆಮೇಲೆ ನಾವುಗಳು ಈ ಇದು ಏನಾದರೂ ಮಾಡ್ಬೇಕು ಈ ರೌಡಿಗಳದ ಅಂತೇಳಿ ನಾವೇನು ನಿಲ್ಸೋದೇನು, ನಾವು ನಿಲ್ಲಿಸ್ತಿಲ್ಲ ಕೆಲಸನ. ಅದಾದಮೇಲೆ ನನಗೆ ಇಲ್ಲಿ ಶಿವಾಜಿನಗರದಲ್ಲೂ ಬೇಕು ಕೈ ತುಂಬ ಕೆಲಸ ಸಿಕ್ಬಿಡ್ತಲ್ಲ, ಇಲ್ಲೂ ಇಲ್ಲೂ ಭಾಳ ಅಂದರೆ ಪ ಅಂದರೆ ಅಲ್ಲಿ ಮುಸ್ಲಿಂ ಡಾಮಿನೇಟೆಡ್.
ಓಕೆ ಓಕೆ. ಅದು ತುಂಬ ಪಾಪ್ಯುಲಾರಿಟಿ ಏರಿಯಾ ಅಲ್ವಾ ಸರ್? ತುಂಬ
ಅಲ್ಲಿ ಸ್ವಲ್ಪ ಈ ಒಂದು ಯಾರು ಅಂಡರ್ವರ್ಲ್ಡ್ಗಳು, ಮುಸ್ಲಿಂ ಹುಡುಗರುಗಳು ಕೆಲವಷ್ಟು ಆಗಲೇ ಸುಮಾರು ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಿಂದ ತುಂಬ ಬಲ್ತ್ಬಿಟ್ಟಿದ್ರು ಆಗಲೇ. ಆಲ್ಮೋಸ್ಟ್ ಎಂಬತ್ತೆರಡು ಎಂಬತ್ತ್ಮೂರರಿಂದ ನಾನು ಅಲ್ಲಿಗೆ ಹೋಗುವಷ್ಟೊತ್ತಿಗೆ two thousand one two two thousand two ಆಗ್ಬಿಡ್ತಲ್ಲ. ಅಷ್ಟೊತ್ತಿಗಾಗಲೇ ಅವರೆಲ್ಲ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ರೌಡಿಸಮ್ ಮಾಡಿ ಸ್ವಲ್ಪ ಅಟಕಾಯಿಸ್ಕೊಬಿಟ್ಟಿದ್ರು ಆ ಭಾಗ ಎಲ್ಲ. ಆ underworld ಗೆ ಸಂಬಂಧಪಟ್ಟಂಥ ಒಂದು ದೊಡ್ಡ ಮುಸ್ಲಿಂ underworld ಅನ್ನುವಂಥದ್ದೇ ಶಿವಾಜಿನಗರ, ಅಲ್ಲಿಂದ ಬಂದರೆ ನಮ್ಮ ಸಿದ್ದಾಪುರ ಟ್ಯಾಂಕ್ ಗಾರ್ಡನ್ನು, ಆಮೇಲೆ ನಮ್ಮ ಇಲಿಯಾಸ್ ನಗರ, ಆಮೇಲೆ ಬಿಸ್ಮಿಲ್ಲಾ ನಗರ, ಜೆ ಜೆ ನಗರ, ಗಂಗೊಂಡಳ್ಳಿ, ನಮ್ಮ ಬನಶಂಕರಿ, ಕೆಲವಷ್ಟು ಪಾರ್ಟ್ ಆಫ್ ಆವಲಹಳ್ಳಿ, ಈ ಇದೆಲ್ಲ ಒಂದಷ್ಟು ಆಗಲೇ ಬಲಾಢ್ಯರು ಬೆಳೆದು ಬಿಟ್ಟಿದ್ರು.
ಓಕೆ ಓಕೆ
ಅದು ನಾವು ಅಲ್ಲಿ ನಾನು ಪ ಹೇಳ್ ಹೇಳ್ಬೇಕಾದಾಗ ಹೇಳ್ತೀನಿ ನಾನು, ಅದು ನಾವು ಇನ್ನೂ ಮಾತಾಡಿಲ್ಲ ಅವರು underworld ಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ.
ಖಂಡಿತ ಅದ್ರ ಬಗ್ಗೆ ನಾವು ಮಾತಾಡೋಣ. ಹಾಂ.
ಅದಾದಮೇಲೆ ಏನಾಗೋಯ್ತು, ಇವನ್ನೆಲ್ಲ ಒಳಗೋದಾಗ ಈ ಒಂದು ಸ್ವಲ್ಪ ಒಂದು ಸ್ವಲ್ಪ ಜೈಲಿಗೆಲ್ಲ ನಾವು ಹೋಗಿ ಮಾಡುವಂಥದ್ದೆಲ್ಲ ಆಯಿತು, ನಂದು ಟ್ರಾನ್ಸ್ಫರ್ ಆಯಿತು. ಅದಾದಮೇಲೆ ಏನಾಗೋಗ್ಬಿಡ್ತು, ಅಲ್ಲೇ ಇವು ಭಾಳ ಅವನಿಗೆ ಭಾಳ ಹತ್ರನೇ ಅವನು ಮುಂಡೆಗಂಡ ಅವನು ಚಕ್ಲಿಯ ಸುರೇಶ ಅಂತ ಅಂದ್ಬಿಟ್ಟು ಅಂತ ಅವನು ಇವ್ರು ಇವ್ರು ಮೊದಲೇ ಇವ್ರು ಅಲ್ಲಿಂದ ಒಂದು ಇನ್ಫಾರ್ಮೇಷನ್ ಬಂದು ಇವ್ರ ಗ್ಯಾಂಗ್ನವರು ಯಾರು cycle ravi ಅವರು ಇದ್ದಾರಲ್ಲ, ಎ ಬಿ ಸಿ ಗ್ರೂಪ್ ಇತ್ತು ಅವ್ರದ್ದು. ಎ ಎ ಒಂದು ಗ್ರೂಪು, ಬಿ ಇನ್ನೊಂದು. ಆ ಜೈಲ್ ಹತ್ರ ಹೋಗೋದು, ಅದು ಕೊಡೋದು, ಇದು ಕೊಡೋದು, ಇನ್ಫಾರ್ಮೇಷನ್ ತಂದು ಕೊಡೋದು, ಯಾರ್ಯಾರ ಹತ್ರ ಇದು, ಯಾರನ್ನ ಕಾ ಈ ಹತ್ರ ಕಾಸು ವಸೂಲು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ. ಈ ಸಿ ಗ್ರೂಪ್ ಏನು ಮಾಡ್ತಾರೆ, ರಿಯಲ್ಲಾಗಿ ಎಕ್ಸಿಕ್ಯೂಟ್ ಮಾಡೋರು ಕೆಲಸಗಳನ್ನ.
ಓಕೆ ಓಕೆ ಹಾಂ.
ಎಲ್ಲಿದ್ದಾನೆ ಅವನು, ಯಾವ ಜಾಗದಲ್ಲಿ ಅವ್ರನ್ನ ಯಾರನ್ನ ಹಿಡ್ಕೊಂಡ್ರೆ ಯಾರನ್ನ ಎತ್ತಾಕೊಂಡ್ರೆ ಕಾಸು ಸಿಗ್ತದೆ, ಎಲ್ಲೂ ಇಸ್ಪೀಟ್ ಆಡ್ತಾವ್ರೆ, ಎಲ್ಲಿ ಸ ದಂಧೆಗಳು ಮಾಡ್ತಾವ್ರೆ ಅಲ್ಲಿ ಹೆಂಗಸ್ರದ್ದು, ಇದೆಲ್ಲ ಆವಾಗ ಸಿಕ್ಕಾಪಟ್ಟೆ ನಡೀತಾ ಇತ್ತಲ್ಲ. ಅದರಲ್ಲಿ ಕೆಳಗಡೆ ಏನಾಗೋಯ್ತು, ಇವನು ಇವನು ಯಾರು ಭಾಳ ಶಿಷ್ಯ ಅವನು, ಚಕ್ಲಿಯಲ್ಲಿ ಸುರೇಶ ಇದ್ದಾನಲ್ಲ ಇವನು ಶಿಷ್ಯ.
ಇವನು cycle ravi ಶಿಷ್ಯ, ಅವನ ಗ್ಯಾಂಗಲ್ಲಿ ಮೆಂಬರ್. ಹಾಂ ಹಾಂ
ಹೌದೌದು. ಇವನಿಗೆ ಇವನಿಗೆ ಇವು ಕುಡಿದ್ಬಿಟ್ರೆ ಮನುಷ್ಯ ಅಲ್ಲ ಅವನು.
ಓಕೆ ಹ್ಞೂ
ಕುಡಿದ್ರೆ ಒಂದು ಸ್ವಲ್ಪ ಅವನೊಂಥರ ಫಿಕಲ್ ಮೈಂಡೆಡ್ ಫೆಲೋ.
ಹ್ಞೂ
ಯಾರು ಈ ಕೆಳಗಡೆ ಹುಡುಗರಿದ್ರಲ್ಲ ಒಂದಷ್ಟು ಜನ, ಆ ಹುಡುಗರುಗಳಿಗೆ ಏನಾಗೋಗಿತ್ತು, ಅವರೆಲ್ಲೆಲ್ಲ ಉಸೂಲು ಮಾಡಿಕೊಂಡು ಅದು ಇದು ಮಾಡಿ ಅವರೇ ಎಲ್ಲೋ ಒಂದು ಟ್ರಿಪ್ ಮಾಡಿಕೊಂಡು ಹೊಟ್ಟೋಗ್ಬಿಟ್ಟಿದ್ದಾರೆ. ಒಂದು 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 ಲಕ್ಷ ಹೆಚ್ಚು ಕಡಿಮೆ ಅಷ್ಟು ಇದು ಮಾಡಿಕೊಂಡು ಇದು ಗೊತ್ತಾಗೋಯ್ತು ಅವನಿಗೆ. ಅವನ್ನೆಲ್ಲ ಕರ್ಸ್ಬಿಟ್ಟು ಏನು ಮಾಡಿದ್ದಾನೆ, ಬಂದಾದಮೇಲೆ ಅಲ್ಲೆಲ್ಲೋ ಇದರಲ್ಲಿ ಇಟ್ಮಡು ಹತ್ರ ಒಂದು ಕೆರೆ ಬರುತ್ತೆ ಅಲ್ಲಿ ಕೆಳಗಡೆ, ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಆ ಇದ್ರದ್ದು ಈ ಈ ಕಾರ್ಪೊರೇಷನ್ದೆಲ್ಲ ಕಸ ಹಾಕ್ತಾರೆ ಸಿಕ್ಕಾಪಟ್ಟೆ. ಅದಕ್ಕೇನು ಮಾಡಿದ್ರು, ಕಸ ಹಾಕೋದಕ್ಕೂ ಒಂದು ತೊಟ್ಟಿ ಕಟ್ಬಿಟ್ಟಿದ್ರು ದೊಡ್ಡದಾಗದು, ಪೂರಾ ಒಂದು ಭಾಳ ದೊಡ್ಡದು. ಅಲ್ಲಿ ಆ ತೊಟ್ಟಿ ಕ ಇವ್ರೇನು ಮಾಡಿ ಕಟ್ಬಿಟ್ಟಿದ್ರು, ಇವ್ರೇನು ಕಸ ತಗೋಕೆ ಆಗ್ತಾ ಇರಲಿಲ್ಲ ಅದ್ರೊಳಗಡೆ, ತೊಟ್ಟಿ ಮಾತ್ರ ಹಂಗೆ ಇತ್ತು.
ಓಕೆ.
ಅದಕ್ಕೇನು ಮಾಡಿದ್ರು, ಈ ಒಂದು ಡೋರ್ ಮಾಡ್ಕೊಬಿಟ್ಟಿದ್ರು ಈ ನನ್ನ ಮಕ್ಕಳು ಒಳಗಡೆ ಎಣ್ಣೆ ಹೊಡಿಕೆ, ಯಾರಿಗೂ ಗೊತ್ತೇ ಇಲ್ಲ, ಹಿಂದ್ಗಡೆಯಿಂದ ಬಾಗಿಲು ಮಾಡ್ಕೊಬಿಟ್ಟವ್ರು ಚಿಕ್ಕದಾಗಿ ಹೊಡೆದ್ಬಿಟ್ಟು ಅದನ್ನ ಮಾಡಿಕೊಂಡು ಅಲ್ಲಿ ಎಲ್ಲ ನೀಟಾಗೆಲ್ಲ ಒಳಗಡೆ ರೆಡಿ ಮಾಡಿಕೊಂಡು ಮುಂದ್ಗಡೆ ಹಿಂದ್ಗಡೆಯಿಂದ ಒಂದು ಡೋರ್ ಮಾಡ್ಕೊಂಬಿಟ್ಟು ಎಲ್ಲ ಅಲ್ಲೋಗಿ ಎಣ್ಣೆ ಹೊಡಿದು ಪೂರಾ ದೊಡ್ಡದು ಕಟ್ಟಿದ್ರು ತೊಟ್ಟಿನ ಪೂರ್ತಿ.
ಯಾರು? ಓಹೋ ಹೋ ಓಕೆ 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 ಹ್ಞೂ ಹ್ಞೂ
ಅಲ್ಲಿ ಇವನ್ನೆಲ್ಲ ಒಂದಷ್ಟು ಜನ ಹುಡುಗರನ್ನೇ ತಗೊಂಡು ಬಂದು ಚೆನ್ನಾಗಿ ಗೋಡ್ದವ್ರಿಗೆಲ್ಲ, ನನ್ನ ಮಕ್ಕಳು ಏನು ತಿಳ್ಕೊಂಡ್ರಿ ನೀವು, ಹೆಂಗೆ ಉಸುಲು ಮಾಡ್ಬಿಟ್ಟು ಹೆಂಗೆ ಹೋಗ್ಬಿಡ್ತೀರಿ ನೀವು, ಬಾಸ್ ಹೆಂಗೆ ಏನು ಕೊಡೋದು ನಾನು, ನಾವು ಎಲ್ಲ ತೊಗೊಂಡೋಗಿ ಕೊಡಬೇಕಲ್ಲ ದುಡ್ಡುಗಳು, ನೀವೆಲ್ಲ ತಿನ್ಕೊಬಿಟ್ರೆ ಹಂಗೆ ಹಾಗೆ ಹೀಗೆ ಅಂತೇಳ್ಬಿಟ್ಟು ಅಂತೇಳಿ ಅವ್ರಿಗೆ ಅವ್ರಿಗೆ ಅವ್ರಿಗೆಲ್ಲ ಒಂದು ಸ್ವಲ್ಪ ಇವು ಒಂದು ಕೆಳಮಟ್ಟದಲ್ಲಿ ಇವು ಇವ್ರಿಗೆಲ್ಲ ಒಂದು ಸ್ವಲ್ಪ ಇದಾಯಿತು.
ಹ್ಞೂ
ಏನು ಏನು ಅವನ್ನೆಲ್ಲ ಈ ಮಟ್ಟಕ್ಕೆಲ್ಲ ಹೋಗಿ ಮಾಡ್ಬಿಟ್ನಲ್ಲ, ಚೆನ್ನಾಗಿರಲ್ವಲ್ಲ, ನಮ್ಮ ನಮ್ಮ ಹೆಸರುಗಳೇನು ಹಾಗೆ ಹೀಗೆ ಅಂತೇಳಿ ಇವ್ರಿಗಿಬ್ಬರು ಒಯ್ ಮನಸ್ಸು ಬಂತು.
ಯಾರ್ಯಾರಿಗೆ?
ಇವ್ರಿಗೆ ಸೈಕಲ್ ರವಿಗೆ, ಆಮೇಲೆ ಒಂದು ಪು ಪಾಯಸ ಅಂತ, ಪುರ್ಷಿ ಅಲಿಯಾಸ್ ಪಾಯಸ ಅಂತ, ಇನ್ನೊಬ್ಬ ರಾಮ ಅಲಿಯಾಸ್ ಬರ್ಮಾ ಅಂತ ಇರ್ತಾನೆ.
ಹ್ಞೂ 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 ಹ್ಞೂ
ಇವರೆಲ್ಲ ಸೈಕಲ್ ರವಿ ಟೀಮ್ಗಳೇ, ಇವರೆಲ್ಲ ಸೆಕೆಂಡ್ ಗ್ರೇಡ್ನವ್ರು. ಇವರು ಥರ್ಡ್ ಫಸ್ಟ್ ಗ್ರೇಡ್ನವರು ಬೇರೆ ಇದ್ದಾರೆ. ಅವ್ನು ಚಂದನ್ ಅಲಿಯಾಸ್ ಜಾಂಟಿ, ಬೇಕ್ರಿ ರಘು, ರಾಜೇಂದ್ರ, ಆನಂದ ಲಸ್ಕರಿಯಾ ಮೇಲ್ಕೊಟ್ಟು ಹೀಗೆ ಅವ್ರದ್ದೇ ಅವ್ರದ್ದೇ ಆದ.
ಇವ್ ಇವನು ಚಕ್ಲಿ ಯಾವ ಗ್ರೇಡ್ ಹೆಸರು ಇವನು?
ಇವನು ಸೆಕೆಂಡ್ ಗ್ರೇಡ್, ಇವನು
ಓಕೆ, ಇವನು ಥರ್ಡ್ ಗ್ರೇಡ್ನವ್ರಿಗೆ ಹೊಡಿತಾನೆ.
ಥರ್ಡ್ ಗ್ರೇಡ್, ಅವನು ಚಕ್ಲಿ ಥರ್ಡ್ ಗ್ರೇಡ್ನವ್ರು ಹೊಡಿತಾನೆ.
ಓಕೆ ಓಕೆ ಅದು ಅದು ಯಾರ ಮಧ್ಯೆ ವೈಮನಸ್ಸು ಬರುತ್ತೆ?
ಅದು ಇವ್ರಿಗೆ ಇವ್ರಿಗೆ ಫಸ್ಟ್ ಗ್ರೇಡ್ನವ್ರಿಗೆ, ನೀನು ಯಾಕೆ ಅವನ್ನೆಲ್ಲ ಯಾಕೆ ನೀನು ಹಂಗೆಲ್ಲ ಎದುರಾಕೋತೀಯ ನೀನು, ಅವ್ರು ಇಲ್ಲೂ ಇರ್ತಾರೆ ಹುಡುಗರು, ಇನ್ಯಾರು ಹೋದರೆ ಆ ರೌಡಿಗಳ ಗ್ಯಾಂಗ್ ಹತ್ರನೂ ಇರ್ತಾರೆ ಅಂತೇಳಿ ಇವ್ರಿಗೆ ಎದುರಿಸ್ಬಿಟ್ಟು ಹಿಂಗೆಲ್ಲ ಮಾಡಬೇಡ ಅಂತೇಳಿ ಕರೆಸಿ ಅವನಿಗೆಲ್ಲ ಹೊಡೆದಾದ್ಮೇಲೆ ಇವನಿಗೆಲ್ಲ ಕಳಿಸ್ಕೊಡ್ತಾರೆ.
ಹಾಂ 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 ಹಾಂ
ಅವಾಗ ಏನು ಮಾಡ್ತಾನೆ ಇವನು,
ಯಾರಿಗೆ? ಚಕ್ಲಿಗೆ ಹೊಡಿತಾರೆ, ಮ ಬೈತಾರೆ ಇವರೆಲ್ಲ ಸೇರಿಕೊಂಡು.
ಈ ಎ ಗ್ರೌಡ್ ರೌಡಿಗಳಿರ್ತಾರಲ್ಲ ಅವರೆಲ್ಲ ಬೈದಾಗ ಏನಾಗುತ್ತೆ, ಇವನು ಏನೋ ಏನಾಗೋಗ್ಬಿಡ್ತದೆ ಏನು, ಏ ನಾನು ಯಾರಿಗೂ ಕೇರ್ ಮಾಡೋದಿಲ್ಲ ಅಂತೇಳಿ ಹೇಳ ಹೇಳ್ಕೊಂಡು ಸುಮ್ಮನೆ ಹಾಗೇನೆ ಓಡಾಡ್ಕೊಂಡಿದ್ದ.
ಎ ಗ್ರೇಡ್ ರೌಡಿಗಳು. ಓಕೆ.
ನಾನೇನು ಈ ಇನ್ನೊಬ್ಬನ ಹತ್ರ ಹೋಗ್ತೀನಿ ನಾನು, ನಾನೇ ನಾನೇ ಬಾಸು, ನನಗೆ ನಾನೇ ಅಂತ ಹೇಳ್ಕೊಂಡು ಓಡಾಡ್ಕೊಂಡು ಹೇಳ್ಕೊಂಡು ತಿರುಗಾಡ್ಕೊಂಡಿದ್ದೆ ಎಲ್ಲ ಕಡೆ ಅಡ್ಡಗಳಲ್ಲೆಲ್ಲ. ಇದು ಇವ್ರಿಗೆ ಗೊತ್ತಾಗ್ಬಿಡ್ತಿ ಪುರ್ಸಿ ಪಾಯ್ಸನ್ಗೂ ಬರ್ಮಾ ಮತ್ತು ಇವನಿಗೆಲ್ಲ ಪೂರ ಏನು ಹಿಂಗಾಗೋಯ್ತಲ್ಲ ಇದು, ಏನು ಈ ಥರ ಹೇಳ್ಕೊಂಡು ಓಡಾಡ್ತಾವನಲ್ಲ ಅಂತ ಹಂಗೆ ಹೇಳ್ಕೊಂಡು ಓಡಾಡ್ದಾಗ ಏನಾಗ್ತದೆ ಅಂದರೆ ಹೊಡೆದು ಬಿಡ್ತಾರೆ ಅವರು.
ಹ್ಞೂ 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 ಹ್ಞೂ
ಅಂದರೆ ಇವ್ರದ್ದು ಡಿಗ್ರೇಡ್ ಆಗ್ತದಲ್ಲ, ಇನ್ನೊಂದು ಗ್ಯಾಂಗ್ಗಳವ್ರಿಗೆ ಮೆಸೇಜ್ ಹೋಗ್ತಾ ಇರ್ತದೆ, ನೋಡು ಅವ್ರವರೆಲ್ಲ ಹಿಂಗೆ ಶುರುವಾಗಿದೆ ಕಣೋ, ನೋಡು ಸುಲಭ ನಾವು ಹೊಡಿಕೆ ಅನ್ನುವಂಥದ್ದು ಮೆಸೇಜ್ ತಲುಪಿಡ್ತದೆ ಅವ್ರಿಗೆ.
ಕರೆಕ್ಟು. ಕರೆಕ್ಟ್
ಇರುವುದೇ ಇವ್ರದ್ದೊಂದು ಸಣ್ಣ ಟೀಮ್ ಮಾಡ್ಕೊಂಡಿರೋದು cycle ravi, ದೊಡ್ಡದು ಇಲ್ಲ ಒಂದು ಯಾವತ್ತೂ. ಇವನು ಐದಾರು ಜನನೇ ಒಟ್ಟಿಗೆ ಇಟ್ಕೊಳ್ಳೋದು, ತುಂಬ ಜನ ಯಾವತ್ತೂ ಇಟ್ಕೊಳ್ಳಲ್ಲ ಅವನು ಅವರು. ಯಾಕೆಂದರೆ ಅದನ್ನ ಮೇಂಟೈನ್ ಮಾಡೋದು ಸುಲಭ, ತಪ್ಪಿಸ್ಕೊಂಡು ಹೋಗೋದು ಸುಲಭ, ಆಮೇಲೆ ಎಲ್ಲಿದ್ದರೂ ಪೊಲೀಸವ್ರಿಗೆ ಸಿಕ್ಕೋದು ಕಷ್ಟ, ನಿಧಾನ ಆಗ್ಬಿಡ್ತದೆ. ಯಾಕೆಂದರೆ ಒಂದೇ ಗಾಡೀಲಿ ಹೋಗ್ಬಿಡ್ಬೋದು ನೋಡಿ, ಎಲ್ಲ ಒಂದೇ ಕಾರಲ್ಲಿ, ಎರಡು ಮೂರು ಕಾರಿನ ಅವಶ್ಯಕತೆ ಇಲ್ಲ ಆಗ.
ಕರೆಕ್ಟ್, ನೀವು ಹೇಳಿದ್ದು. ಹ್ಞೂ.
ಅದರಿಂದ ಭಾಳ ಸಿಸ್ಟಮೆಟಿಕ್ಕಾಗಿ ಈ ಥರದ ಗುಂಪನ್ನ ಅವ್ನು ಮೇಂಟೈನ್ ಮಾಡ್ತಿದ್ದ. ಅವಾಗೇನಾಗುತ್ತೆ, ಇವನಿಗೆ ಇದ್ರ ಹತ್ರ ಕೂತ್ಕೊಂಡಿದ್ದಾನೆ, ಎಲ್ಲಿ ನಮ್ಮ ಗಿರಿನಗರದ ಹತ್ರ ಇದ್ದಾನೆ ಇವನು ಚಕ್ಲಿ, ಹಾಂ ಚಕ್ಲಿ ಸುರೇಶ ಅಲ್ಲೆಲ್ಲೋ ಊಟ ಮಾಡ್ಬಿಟ್ಟು ಬಂದು ಅಲ್ಲಿ ಕೂತ್ಕೊಂಡು ಯಾರೋ ಫ್ರೆಂಡ್ ಆಟೋ ಒಳಗಡೆ ಕೂತ್ಕೊಂಡು ಏನೋ ನೋಡ್ತಾ ಕೂತ್ಕೊಂಡಿದ್ದಾನೆ.
ಯಾರು? ಚಕ್ಲಿ ಸುರೇಶ.
ಒಳಗಡೆ ಕಾರಲ್ಲಿ ಕೂತ್ಕೊಂಡು, ಗಾಡಿನಲ್ಲಿ ಕೂತ್ಕೊಂಡು ಯಾರಿಗೋ ಮಾತಾಡ್ತಾ ಇರಬೇಕು ಅಂತ ಕಾಣಿಸ್ತದೆ ಒಳಗಡೆ. ಆಮೇಲೆ ಇವ್ರು ಬಂದವರು, ಅವ್ರು ಬಂದಿದ್ದಾರೆ, ಯಾರು ಇವರು ಪಾಯ್ಸ ಗೀಸ ಅವರೆಲ್ಲ ಬರ್ತಾರೆ ಅಲ್ಲಿಗೆ, ಬರ್ಮಾ ಎಲ್ಲ ಬಂದಾಗ ನೋಡಿ ಕೇಳಿದಾಗ, ಏ ಏನೋ ಅವನು ಆಟೋ ರಿಕ್ಷಾದಲ್ಲಿ ಕೂತ್ಕೊಂಡು ಏನೋ ಮಾಡ್ತಾವನಿ, ಅಲ್ಲಿ ಕೆಳಗಡೆ ಇದ್ನಲ್ಲ ಪಕ್ಕದಲ್ಲಿ ಆಟೋ ಡ್ರೈವರ್ ಇದ್ನಲ್ಲ, ಅವ್ನು ಕೇಳಿದ್ದಾನೆ, ಹೌದಣ್ಣ ಈ ನನ್ನ ಮಗ ನಮ್ಗೆ ಬಂತು ಅಂದರೆ ಆಟೋ ರಿಕ್ಷಾ ಲೈನ್ ಮೇಲೆ ಹೋಗೋಕೆ ಬಿಡಲ್ಲ ನಮಗೆ, ಯಾವಾಗೂ ಇದೇ ಗೋಳು ಇಲ್ಲಿ ಬಂತು ಅಂತಂದರೆ ಅವ್ನಿಗೆ ಆಟೋ, ಅವ್ನು ಎಷ್ಟೊತ್ತು ಕೂತಿರ್ತಾನೋ ಆಟೋದಲ್ಲಿ ಕೂತಿರ್ತಾನೆ, ಆಮೇಲೆ ನಾವು ಹೋದಾದ್ಮೇಲೆ ನಾವು ಆಟೋ ಎತ್ಕೊಂಡು ಹೋಗ್ಬೇಕು
ಹ್ಞೂ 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 ಓಕೆ. ಹ್ಞೂ
ಅಂತ ಒಂದು ಸಣ್ಣದೊಂದು ಕಂಪ್ಲೇಂಟ್ ಹೇಳ್ತಾನೆ ಅವನು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಇವ್ನು ಇವ್ನಿಗೆಲ್ಲ ಭಾಳ ದೋಸ್ತು, ಇವರೆಲ್ಲ ಒಟ್ಟೊಟ್ಟಿಗೆ ಬೇಜಾನ್ ಕರ್ಮಕಾದಿ ಕರ್ಮಾದಿಗಳು ಮಾಡ್ಕೊಂಡಿದ್ದವ್ರೆ ಇವರೆಲ್ಲ ಫ್ರೆಂಡ್ಸೇ. ಆಮೇಲೆ ಏನು ಮಾಡ್ತಾನೆ ಹಂಗಂದ ತಕ್ಷಣನೇ, ಏಯ್ ಬಾರ ಇಲ್ಲಿ ಪೈಸ ಅವ್ನು ಕರೀತಾನೆ ಚ ಚಕ್ಲಿಗೆ ಇವನು ಪಾಯ ಪಾಯಸ, ಏಯ್ ಬೈಲಿ ಅಂತ ಕರೀತಾನೆ ಅವನು.
ಹ್ಞೂ ಪಾಯಸ. ಹ್ಞೂ.
ಅವನು ಪುರ್ಸಿಯಲ್ಲಿ ಪಾಯಸ ಬೈಲಿ ಅಂತ ಕರೀತಾನೆ. ಏನೋ ಸಮಾಚಾರ, ಎಲ್ಲೋಗಿದ್ರೆ ಒಂದು ಸ್ವಲ್ಪ ಮಾತಾಡೋದ್ರಲ್ಲಿ ಒಂಚೂರು ಆ್ಯಟಿಟ್ಯೂಡ್ ತೋರಿಸ್ನಲ್ಲ, ಹಂಗೆ ಹಾಕ್ಬಿಟ್ಟಿದ್ದು ಹಿಂಗೆ ಮಿಡ್ ಹಿಂಗೆ ಹಿಡ್ಕೊಂಡಿದ್ದು ಏನು ಮಾಡ್ತಾನೆ, ಹಿಂಗೆ ತಳ್ತಾನೆ ಇವನು.
ಯಾರು? ಅವನು ಪಾಯಸ.
ಹಾಂ ಪಾಯಸ ತಡಾರಂತ ತೆಗೆದುಬಿಡ್ತಾನೆ ಅವನು ಇದನ್ನ ಒಂದ ಡ್ರ್ಯಾಗರ್ನ ತೆಗೆದ್ಬಿಟ್ಟಿದ್ದೆ ಚುಚ್ಚುಕ್ ಹೋಗ್ತಾನೆ.
ಹ್ಞೂ.
ಅಷ್ಟೊತ್ತಿಗೆ ಇವನು ಪಕ್ಕದಲ್ಲಿ ನಿಂತ್ಕೊಂಡಿರ್ತಾನಲ್ಲ ರಾಮ, ಹಾಕದೆ ಹಿಂದ್ಗಡೆಯಿಂದ ಹೊಡೆದು ಇಲ್ಲಿ ಬ್ಯಾಕ್ ಸೈಡು ಅದು ಒಡ ಹಿಂದ್ಗಡೆಯಿಂದ ಹೊಡೆದ ತಕ್ಷಣವೇ ಹಾರ್ಟ್ ಒಳಗಡೆ ನುಗ್ಗಿ ಬಂದ್ಬಿಟ್ಟಿತ್ತು ಅವನಿಗೆ.
ಶಿಟ್. ಹ್ಞೂ
ಒಂದೇ ಏಟು, ಜಾಸ್ತಿ ಹೊಡೆದೇ ಇಲ್ಲ ಅವನು. ಅವನು ಮುಂದಕ್ಕೆ ಹೋಗಿದ್ದಾನಲ್ಲ ಎತ್ಕೊಂಡು ಹಿಂಗೆ ಅವ ಚಕ್ಲಿ ಹಿಂದ್ಗಡೆಯಿಂದ ಕೊಟ್ಟ ತಕ್ಷಣವೇ ಬ್ಯಾಕ್ ಸೈಡ್ ಇವನು ಗೊತ್ತಿಲ್ಲ, ಹಾಕಿದ ತಕ್ಷಣ ಏನಾಗಿದೆ, ಹಾರ್ಟ್ಗೆ ಔಟ್ ಆಗಿದೆ. ಒಂದು ಬೇರೆ ಏನೂ ಗಾಯ ಆಗಿರಲಿಲ್ಲ ಅವನಿಗೆ ಅಂತ ಒಂದು ಅಂದರೆ ಇವೇನು ಕೇರ್ಲೆಸ್ನೆಸ್ ಅಂದರೆ ಕೇರೆ ಇಲ್ಲ, ಏನಾಗ್ತದೆ ಏನು ಬಿಡೋ ನಡೀತದೆ ಚಲ್ತಾಯಿ ಅಂದರೆ ಅವ್ನು ನಮ್ಗೊಡಿಗೆ ಬಂದಲ್ಲ ನಾವು ಅವ್ನು ಕೊಡೋದು, ಈ ಥರದ ಉಡಾಪೆ ಒಂಥರ ಈ ಥರ ಮರ್ಡರ್ ಕೇಸಸ್ಗಳು ಮಾಡ್ತಾರಲ್ಲ ರೌಡಿಗಳು, they are the very dangerous actually.
ಹ್ಞೂ ಹ್ಞೂ ಹ್ಞೂ
ಏನೂ ಕಾರಣ ಇಲ್ಲದೆ ಸುಮ್ಮ ಸುಮ್ಮನೆ ಅಲ್ಲೇ ಪ್ರೊವೋಕ್ ಹಾಕ್ಬಿಟ್ಟು ಅಲ್ಲೇ ಸಾಯಿಸ್ಬಿಡೋದು.
ಓಕೆ.
ಅದಕ್ಕೊಂದು ಏನೋ ಒಂದು ಒಂದು ಅದಕ್ಕೆ ಅರ್ಥನೇ ಇಲ್ಲ ಒಬ್ಬ ಮನುಷ್ಯನ ಸಾಯಿಸೋದಕ್ಕೆ, ಆಮೇಲೆ ಪ್ರವೋಕ್ ಮಾಡ್ಕೊಳ್ಳೋದಕ್ಕೆ. ಅದರಿಂದ ರೌಡಿಸಮ್ಗಳಲ್ಲಿ ಈ ಥರದವ್ರು ಡೇಂಜರು.
ಹ್ಞೂ ಹ್ಞೂ
ಈ ರೌಡಿಗಳೆಲ್ಲ ಏನಾಗ್ತದೆ, ಕೆಲವು ಜನ ತಪ್ಪಿಸ್ಕೊಂಡು ಹೋಗುವಂಥ ನೇಚರ್ ಅವ್ರು ಇರ್ತಾರೆ. ಕಾಯ್ದು ಆಮೇಲೆ ಅಷ್ಟೊತ್ತಿಗಾಗಲೇ ಅವ್ರಿಗೆಲ್ಲ ಅಯ್ಯೋ ಬುಡ ಹಳ ಹೋಗ್ಲಿ ಯಾಕೆ ಹೊಡಿಕ್ ಹೋಗ್ಬೇಕು, ಅವಾಗೇನೋ ಆಯಿತು ಅಂದ್ಬಿಟ್ಟು ಅಂತ ಮರ್ತ್ಕೊಬಿಡ್ತಾರೆ. ಇವ್ರು ಹಂಗಲ್ಲ, ಈ ಸಡನ್ ಪ್ರೊವೋಕೇಟ್ ಆಗಿಬಿಟ್ಟು ಅವಾಗಲೇ ಡಿಸಿಷನ್ ತೊಗೊಂಡು ಅವಾಗೇ ಮಾಡಿಬಿಡ್ತಾರಲ್ಲ, ಇವ್ರು ಬದಲಾವಣೆನೇ ಆಗಲ್ಲ ಮುಂಡೆ ಮಕ್ಳು. ಇವರು ಇವರು ಇವ್ರು ಇವ್ರು ಮರ್ಡರ್ ಆಗಬೇಕು, ಇವರು ಭೂಮಿ ಸೇರಿದ್ರೇ ನಿಲ್ಲುದ ಆ ಥರ ಕೇಸ್ಗಳು.
ಇಲ್ಲ, ಎನ್ಕೌಂಟರ್ ಆಗಬೇಕು. ಹ್ಞೂ
ಇಲ್ಲ ಅಂತಂದರೆ ಇವರು ನಿಲ್ ಈ ಥರದ ನಿಲ್ಲುವುದೇ ಇಲ್ಲ ಇವು ಕೇಸಸ್ಗಳು ಇವರವು. ಆಮೇಲೆ ಈ ಥರದವ್ರ ಆ ಗುಂಪಿನಲ್ಲಿದ್ದರೆ ಈ ಎಲ್ಲ ಕೇಸಸ್ಗಳಲ್ಲೂ ಆ ಮುಡ್ಡೆ ಮಕ್ಳುಗಳು ಯಾರು ಗ್ಯಾಂಗ್ ಲೀಡರ್ ಇರ್ತಾನಲ್ಲ, ಅವನೆಲ್ಲ ಭಾಗಿದಾರ ಆಗ್ತಾ ಇರ್ತಾನೆ.
ಹ್ಞೂ ಇವ್ರು ಮಾಡಿದ ತಕ್ಷಣ ಅವನಿಗೆ ಹೋಗುತ್ತೆ. ಹ್ಞೂ ವಾರಂಟ್
ಅವನ ತಲೆ ಕುಸುತ್ಕೋತದು. ನಾವೊಂದು ಕಾನ್ಸ್ಪಿರಸಿ ಒಂದು ಟ್ವೆಂಟಿ ಬಿಗೆ ತಂದು ಜೈಲಲ್ಲಿ ಇದ್ಕೊಂಡು ಮಾಡ್ಸವನೆ ಅಂತ ತಂದ್ಬಿಡ್ತೀವಿ ನಾವು, ಬಿಡೋದಿಲ್ಲ. ಯಾಕೆಂದ್ರೆ ಅವನು ಡೈಲಿ ಸುತ್ತಬೇಕಲ್ಲ, ಕತ್ತಿಗೆ ಹಗ್ಗನ ಡೈಲಿ ಸುತ್ತಿ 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 ಮುಗಿಸ್ಬೇಕು ಅವ್ರನ್ನ, ಇಲ್ಲಾಂದರೆ ಆಗಲ್ಲ, ಅವ್ರು ಭಾಳ ಜಾಸ್ತಿ ಬೆಳೆದು ಬಿಡ್ತಾರೆ. ಹಾಗಾಗೇನಾಯಿತು, ವಿಧಿನೇ ಇಲ್ಲ, ಚಕ್ಲಿ ಅಲ್ಲೇ ಹಾಕಿ ಒಣಗಿಸು ಬಿಸಾಕಿದ್ರೆ ತೆಗೆ ಒಂದೇ ಏಟು ಚಕ್ಲಿಗೆ ಮುಗಿಸ್ಬಿಟ್ರು.
ಚಕ್ಲಿ ಅಲ್ಲೇ ಹೋಗ್ಬಿಟ್ಟ.
ಮುಗಿಸಾದ್ಮೇಲೆ ಕೇಸ್ ರಿಜಿಸ್ಟರ್ ಆಯಿತು. ಸರಿ ಹೊಡೆದಾಕಿದ್ರಂತೆ. ಯಾರು ಅಂದರೆ cycle ravi ಹುಡುಗರುಗಳು. cycle ravi ಇಲ್ಲಂದ್ರೆ ಒಳಗವನೇ ಅವನು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇವರು ಸುಮಾರು ಇವರು ಭಾಳ ದಿವಸ ಆಟ ಆಡಿಸಿದ್ರು. ಯಾರು ಸಡನ್ನಾಗಿ ಇವರು ಜೈಲಿಗೆ ಹೋಗಲಿಲ್ಲ, ಹೊಡಿತಾರೆ ಅಂದರೆ ಮೊದಲನೇ ಏನು ಅಂದರೆ ಮೊದಲನೇ ಪ್ರಶಸ್ತಿ ಏನಂದರೆ ಪೊಲೀಸ್ ಸ್ಟೇಷನ್ ಹಿಡ್ಕೊಂಡ್ರೆ ಹೊಡಿತಾರೆ, ಕಾಂಪ್ರಮೈಸ್ ಆಗಲ್ರು.
ಹ್ಞೂ ಹ್ಞೂ
ಅದನ್ನು ಮ್ಯಾನೇಜ್ ಮಾಡ್ತಾರೆ ಇವರು. ಏಟ್ ತಪ್ಪಿಸ್ಕೋಬೇಕು, ಹೆಂಗೆ ಎಷ್ಟು ದಿವಸ ತಪ್ಪಿಸ್ಕೋಬೇಕು, ನಾವು ಯಾರ ಮುಖಾಂತರ ಬಂದರೆ ಏಟ್ ಬೀಳಲ್ಲೋ, ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಒಳಗಡೆಗೆ ಬರ್ತಾರೆ. ಕೆಲವು ಜನ ಇಲ್ಲ ಹೊಡಿಯಲ್ಲ ಆಯಿತು ಕಳಿಸ್ಬಿಡಿ, ಪ್ರೆಷರ್ ಡೆವಲಪ್ ಆಗುತ್ತಲ್ಲ ಇವ್ರಿಗೂ, ಅರೆಸ್ಟ್ ಮಾಡಲಿಲ್ಲ ಅಂತ ಕೇಳ್ತಾ ಇರ್ತಾರೆ. ಹಾಗೆ ಯಾವಾಗ ಪ್ರೆಷರ್ಗಳಾಗ್ತಾ ಇರ್ತದೋ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಟೋಮೆಟಿಕ್ಕಾಗಿ ಇನ್ನೊಂದು ದಾರಿ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಏನು ಮಾಡ್ತಾರೆ, ಒಳಗಡೆಗೆ ಬಿಟ್ಕೊಬಿಟ್ಟು ಇವ್ರನ್ನ ರಿಪೇರಿ ಮಾಡಲ್ಲ, ಸೈಕಲ್ಗೆ ರಿಪೇರಿ ಆದಂಗೆ ಆಗಲ್ಲ ಅವ್ರದ್ದು, ಏನು ಮಾಡಲ್ಲ, ಸುಮ್ಮನೆ ಆಯಿಲ್ ಹಚ್ಬಿಟ್ಟು ಕಳಿಸ್ಬಿಡ್ತಾರತ್ತೆ, ಏನು ಮಾಡಲ್ಲ, ರೋರ್ ಆಯಿಲು ಮಾಡಲ್ಲ, ಏನು ಮಾಡಲ್ಲ.
ಹ್ಞೂ ಹ್ಞೂ
ಆಗ ಈಸಿ ಆಗಿಬಿಡ್ತದೆ. ಇಂಥವ್ರಿಗೆ ಆ್ಯಕ್ಚುಲಿ ಹಿಡಿದು ರಿಯಲಾಗೆ ಇವ್ರಿಗೆ ರಿಪೇರಿಗಳಾಗಬೇಕು, ಇವ್ರಿಗೆ ಸರಿಯಾಗಿ ಪೊಲೀಸವ್ರುಗಳದ್ದು ಟ್ರೀಟ್ಮೆಂಟ್ಗಳಾಗ್ಬಿಟ್ರೆ ಅವಾಗೆಲ್ಲ ಅವರೆಲ್ಲ ದಾರಿಗೆ ಬರ್ತಾರೆ. ಈ ಥರ ಸಡನ್ನಾಗೆ ಯಾರ್ಯಾರುಗಳಿಗೋ ಸಡನ್ ತೀರ್ಮಾನಗಳು ತೊಗೊಂಡು ಕೊಲೆ ಆಗ್ತಕ್ಕಂಥದ್ದು ನಿಂತೋಗ್ಬಿಡ್ತದೆ.
ಕರೆಕ್ಟ್.
ಆ ಆ ಸಮಯದಲ್ಲಿ ಇದು ಈ ಮರ್ಡ್ರ್ ಭಾಳ ಹಿಂಗೆ ಏನೋ ರಸ್ತೆಯಲ್ಲಿ ನಿಂತ್ಕೊಂಡಿರ್ ಅವನು ಪಾಪ ಅವ್ರಿಗೂ ತಂದೆ ಇರಲಿಲ್ಲ ಅವನಿಗೆ, ಚಪ್ಪಲಿ ಅವನ ಚಕ್ಲಿಗೆ ಅವನು ಬ್ಯಾಡ್ ಕ್ಯಾರೆಕ್ಟ್ರೇ, is not A, ಅವನು ಬದಲಾವಣೆ ಆಗ್ಬಿಟ್ಟು ಎಲ್ಲ ಆಗ್ಬಂತ.
ಚಕ್ಲಿಗೆ. ಹ್ಞೂ
ಬಟ್ ಜೀವನ ಮಾಡೋಕೆ ಇದೊಂದು ಆಟೋ ರಿಕ್ಷಾ ಓಡಿಸ್ಕೊಂಡು ಹೆಂಗೋ ಮಾಡ್ಕೊಂಡಿದ್ದೆ. ಅದ್ರ ಮಧ್ಯ ಈ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಇಂಥ ಕೆಲಸ ಮಾಡ್ತಾ ಇರುವಂಥದ್ದೆಲ್ಲ ಇಂಥವರೆಲ್ಲ ಸಿಕ್ಬಿಡ್ತಾರೆ. ಅದ್ರ ಭಾಳ ತಪ್ಪಿಸ್ಕೊಳ್ಳೋದು, ಯಾಕೆಂದರೆ ಆ ಜಾಯಿಂಟ್ಗಳೇ ಹಂಗೆ, ಆ ವಾಸ ಮಾಡ್ತಾ ಇರುವಂಥ ಜಾಯಿಂಟೇ ಅಂಥದ್ದು, ಬದುಕ್ತಾ ಇರುವಂಥ ಜಾಯಿಂಟೇ ಅಂಥದ್ದು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಅಂಥ ವಾತಾವರಣಗಳೇ ಅಲ್ಲಿ ಸುತ್ತ ಅವ್ರಿಗೆ ವಿಪುಲವಾಗಿ ಸಿಕ್ಬಿಡೋದ್ರಿಂದ ಏನಾಗ್ಬಿಡ್ತದೆ, ಭಾಳ ಸುಲಭಕ್ಕೆ ಇವ್ರು ಹೋಗಿ ತಗಲಾಕಬಿಡ್ತಾರೆ. ಅಲ್ಲಿಗೆ ಸಿಗಾಕಬಿಟ್ಟು ಒಳಗಡೆ ತಗಲಾಕೊಂಡು ಇಂಥದನ್ನ ಕೆಲಸನೂ ಮಾಡ್ತಾ ಇರ್ತಾರೆ. ಇಂಥ ಮುಂಡೆ ಮಕ್ಕಳ ಕೈಗೆ ಸಿಗಾಕಬಿಟ್ಟು ಪಾಪ ಜೀವನ ಕಳ್ಕೊಬಿಡ್ತಾರೆ. ಇವನ್ ಸ ಇವ್ ಆ್ಯಟಿಟ್ಯೂಡ್ ಇತ್ತು ಅಷ್ಟೇ ಅವನಿಗೆ ಚ ಚಕ್ಲಿಗೆ, ಬೇರೆ ಇನ್ನೇನಿರಲಿಲ್ಲ.
ಓಕೆ
ಅವನೇನು ಎತ್ಬಿಟ್ಟ ಅಂದರೆ ಅವನು ಚುಚ್ಬಿಡ್ತಾನೆ ಅಂತೇನಲ್ಲ, ಈ ಥರದವ್ರು ಇರ್ತಾರೆ ತುಂಬ ಜನ. ಆದರೆ ಅದ್ರದ್ದು ರೆಪರ್ಕಷನ್ ಯೋಚನೆ ಮಾಡಬೇಕಲ್ಲ, ಏನು ಆಗ್ಬೋದು ನಾಳೆ ಅಂತ ಅಂದ್ಬಿಟ್ಟು ಅಂತ.
correct correct correct
ಹಾಗೆ ಅವನು ಅವನು ಚಕ್ಲಿ ಅಲ್ಲಿ ಹೋಗ್ಬಿಡ್ತಾನೆ.
ಹ್ಞೂ ಸೊ ಅಲ್ಲಿಗೆ ಚಕ್ಲಿಯ ಇವರೆಲ್ಲ ಒಳಗಡೆ ಹೋಗ್ತಾರೆ. ಚ ಚಕ್ಲಿ ಹೋದ್ಮೇಲೆ ಪುರುಷಿ ಅಲಿಯಾಸ್ ಪಾಯಸ, ಆಮೇಲೆ ಇವರೆಲ್ಲ ಬರ್ಮಾ, ಇವರೆಲ್ಲ ಒಳಗಡೆ ಹೋಗ್ತಾರೆ, ಎಲ್ಲ ಒಳಗಡೆ ಹೋಗ್ತಾರೆ.
ಹಾಂ, ಎಲ್ಲ ಹೋಗ್ತಾರೆ,
ಸೊ ಹಾಗೆ ರವಿ, ಸೈಕಲ್ ರವಿ ಎಲ್ಲ ಗ್ಯಾಂಗ್ ಒಂದು ಹಂತಕ್ಕೆ ಒಳಗಡೆ ಇದ್ದಂಗೆ ಇದ್ದಂಗೆ ಆಯಿತು, ಥರ್ಡ್ ಗ್ರೇಡ್ ಬಿಟ್ಟರೆ ಅಲ್ವಾ?
ಎಲ್ಲ ಪೂರ ಕಂಪ್ಲೀಟು.
ಇದಾದಮೇಲೆ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಈ ಒಂದು ಎಪಿಸೋಡ್ಗೆ ಕೊನೆ ಹಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇದನ್ನು ತುಂಬ ಚೆನ್ನಾಗಿ ನೆರೇಟ್ ಮಾಡಿರುವಂಥ ಉಮೇಶ್ ಸರ್ಗೆ ಧನ್ಯವಾದಗಳು sir. Thank you very much.
Thank you.
So ಸ್ನೇಹಿತರೆ, ಇದು ಎಪಿಸೋಡ್ನ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದನ್ನು ಲಿಂಕ್ ಬಟನ್ ಅಂದರೆ ಲೈಕ್ ಬಟನ್ ಒತ್ತೋದು ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನು ಮರಿಬೇಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ bengaluru underworld. ನಮಸ್ಕಾರ.